ಚರ್ಚೆಯನ್ನ ಮಾಡೋದಕ್ಕೆ ನನ್ನ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ editor output Madhu M Mutvalli. Madhu, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್ರೆ, ಸ್ವಾಗತ ನಿಮಗೆ.
ನಮಸ್ತೆ ಗುಡಿ.
ಮಧು ಮತ್ತೆ ಪಟೇಲ್ರ ಜೊತೆಯಲ್ಲಿ ನಾವು ಚರ್ಚೆಯನ್ನ ಮುಂದುವರ್ಸೋಣ. ಹಾಗಿದ್ರೆ ಆ ಚರ್ಚೆಯನ್ನ ಮಾಡೋದಿದ್ದಾಗ ಯಾವ ವಿಚಾರದ ಬಗ್ಗೆ ಅಂತ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಅದರಲ್ಲೂ ಪ್ರಮುಖವಾಗಿ ಮೊಟ್ಟ ಮೊದಲ ಮತ್ತು ಅತಿ ದೊಡ್ಡದಾಗಿರ್ತಕ್ಕ ಅತಿ ದೊಡ್ಡದ ಬೆಳವಣಿಗೆ ಸುದ್ದಿ ಯಾವುದು ಅಂತ ಯಾವುದು ಅಂದ್ರೆ ಮಹಾರಾಷ್ಟ್ರದ ಬಳಿಕ ಮಧ್ಯಪ್ರದೇಶದಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳು. ಮಹಾರಾಷ್ಟ್ರದ ಬಳಿಕ ಮಧ್ಯಪ್ರದೇಶ ಕಾಂಗ್ರೆಸ್ಗೆ ಬಿಗ್ ಶಾಕ್ ಅನ್ನ ಕೊಡ್ತಾ ಇದೆ ಬಿಜೆಪಿ. ಕಾಂಗ್ರೆಸ್ ಬಿಟ್ಟು ಕಮಲವನ್ನು ಹಿಡಿತಾರಂತೆ ಮಾಜಿ ಸಿಎಂ ಕಮಲ್ನಾಥ್. ಇವರು ಬರೀ ಮಾಜಿ ಸಿಎಂ ಅಲ್ಲ, ಗಾಂಧಿ ಕುಟುಂಬದ ಅತ್ಯಂತ ಆಪ್ತರು ಆಗಿರ್ತಕ್ಕಂಥ ನಾಯಕ. ಪುತ್ರನ ಜೊತೆಗೂಡಿ ಇಂದೇ ದೆಹಲಿಯಲ್ಲಿ ಬಿಜೆಪಿ ಸೇರುವಂತ ವದಂತಿ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಇವತ್ತು ನಾವು ವಿಚಾರವನ್ನ ಗಮನಿಸ್ತಾ ಇದ್ದೀವಿ, ಯಾವ ರೀತಿಯಾಗಿರ್ತಕ್ಕಂಥ ಘಟನೆಗಳು ಇಲ್ಲಿ ನಡೀತಾ ಇದ್ದಾವೆ ಅಂತ. ಯಾಕಂದ್ರೆ ನಾವು ಸಹಜವಾಗಿ ಚುನಾವಣೆ ಮಧ್ಯ ಮಧ್ಯಪ್ರದೇಶ ಚುನಾವಣೆ ಆಗುತ್ತೆ, ಚುನಾವಣೆಯ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ ನೋಡಿದ್ರೆ ಬಿಜೆಪಿ ಕಂಪ್ಲೀಟ್ ಆಗಿ ಕ್ಲೀನ್ ಸ್ವೀಪ್ ಮಾಡುತ್ತೆ, ಅತಿ ಹೆಚ್ಚು ಮತಗಳನ್ನ ಪಡೆದುಕೊಳ್ಳುತ್ತೆ, ಅತಿ ಹೆಚ್ಚು ಸೀಟ್ಗಳನ್ನ ಪಡೆದುಕೊಳ್ಳುತ್ತೆ. ಆದ್ರೆ ಕಳೆದ ಬಾರಿ ಮುಖ್ಯ ಸಿಎಂ ಆಗಿದ್ದಂತ ಕಮಲ್ನಾಥ್ ಅವರ ನೇತೃತ್ವದಲ್ಲಿ ಹೋದಂತ ಕಾಂಗ್ರೆಸ್ ಇದೆಯಲ್ಲ, ಅದು ಸೋತು ಸಂಪೂರ್ಣವಾಗಿ ಬಸವಳಿಯುತ್ತೆ. ಹಾಗೆ ಸೋಲೋದಕ್ಕೆ ಕಾರಣ ಆದಂತವರು ಕಮಲ್ನಾಥ್ ಅಂತೇಳಿ ಕಾಂಗ್ರೆಸ್ನಲ್ಲಿ ಒಂದು ಬೇಗುದಿ ಮೂಡುತ್ತೆ, ಸಾಕಷ್ಟು ಚರ್ಚೆಗಳು ಶುರುವಾಗುತ್ತೆ. ಆ ಬೇಗುದಿಗೆ ಉತ್ತರ ಅನ್ನೋ ಹಾಗೆ ಇವತ್ತು ಕಮಲ್ನಾಥ್ ಬಿಜೆಪಿಯನ್ನ ಸೇರ್ತಾ ಇದ್ದಾರೆ. ಇದೇ ಪ್ರಶ್ನೆಯನ್ನ ಇಟ್ಟುಕೊಂಡು ಮಧು, ನಾನು ನಿಮ್ಮಲ್ಲಿ ಪ್ರಶ್ನೆ ಮಾಡೋದಾದ್ರೆ, ಎಲ್ಲ ಸಿಕ್ತು ಕಾಂಗ್ರೆಸ್ನಲ್ಲಿ, ಆದ್ರೆ ಈಗ ಇಂಥ ನಿರ್ಧಾರ ಯಾಕೆ ಅಂತ?
ನಿರ್ಧಾರಕ್ಕೆ ಅವರದ್ದೇ ಆದಂಥ ವೈಯಕ್ತಿಕ ರಾಜಕೀಯ ಹಿತಾಸಕ್ತಿ ಮತ್ತು ಅವರ ಮಕ್ಕಳ ಭವಿಷ್ಯ. ಯಾಕಂದರೆ ನಕುಲ್ನಾಥ್ ಈಗೇನು ಅನೌನ್ಸ್ ಮಾಡಿಬಿಟ್ಟಿದ್ರು, ಇನ್ನು ಪಾರ್ಟಿನಲ್ಲಿ ಟಿಕೆಟ್ ಯಾರಿಗೆ ಎಲ್ಲಿಂದ ಅನ್ನುವಂಥ ಒಂದು ಚರ್ಚೆ ನಡೀತಿರೋಂಥ ಸಂದರ್ಭದಲ್ಲಿ ಅವ್ರ ತಂದೆ ಪ್ರತಿನಿಧಿಸ್ತಿದ್ದಂಥ, ಅಂದರೆ ಅವು ಅವರು ಕೂಡ ಪ್ರತಿನಿಧಿಸ್ತಿದ್ದಂಥ ಚಿದ್ವಾರ ಕ್ಷೇತ್ರದಿಂದ ನಾನೇ ಈ ಸಲವೂ ಕೂಡ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡಿದ್ರು. ಯಾಕೆ ಅಂಥದ್ದೊಂದು ಡೌಟ್ ಬಂತು? ಯಾಕಂದರೆ ಎಂಟೈರ್ ಬಿ ಜೆ ಪಿಯ ಎಲ್ಲ ಎಂ ಪಿ ಸೀಟ್ಗಳನ್ನು ಬಿ ಜೆ ಪಿ ಗೆದ್ದಿದ್ರು ಕೂಡ ಅದರ ಹೊರತಾಗಿ ಚಿದ್ವಾರ ಕ್ಷೇತ್ರವನ್ನು ಉಳಿಸ್ಕೊಳ್ಳೋದ್ರಲ್ಲಿ ಕಳೆದ ಸಲವೂ ಕೂಡ ಏನು ಕಾಂಗ್ರೆಸ್ ಯಶಸ್ವಿಯಾಗಿತ್ತು ಅವರ ಮಗನ ಕ್ಷೇತ್ರದಲ್ಲಿ. ಅಂತಹ ಒಂದು ಕ್ಷೇತ್ರವನ್ನ ತಮಗೆ ತಾವೇ ಉಮ ಏನು ಘೋಷಣೆಯನ್ನು ಮಾಡ್ಕೊಂತಾರೆ ಅಂದ್ರೆ ವಾತಾವರಣ ಅಷ್ಟು ಪೂರಕವಾಗಿರಲಿಲ್ಲ ಅವ್ರಿಗೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕಮಲ್ನಾಥ್ ಅವರು ಕರ್ನಾಟಕ ತೆಲಂಗಾಣ ಸಂದರ್ಭದ ನಡೆದಂಥ ಏನು ಪಂಚರಾಜ್ಯ ಒಟ್ಟಾರೆ ಚುನಾವಣೆಯಲ್ಲಿ ಸುನಿಲ್ ಕನುಗೋಲು ಅವರ ಸ್ಟ್ರಾಟಜಿಯನ್ನ ಎಲ್ಲ ರಾಜ್ಯಗಳಲ್ಲೂ ಓಪನ್ ಡೋರ್ ಓಪನ್ ಮುಕ್ತವಾಗಿ welcome ಮಾಡಿದಂಥ ಕಾಂಗ್ರೆಸ್ ಕಮಿಟಿಗಳು ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಅಷ್ಟಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅನ್ನುವಂಥ ಒಂದು ಬೇಸರ ರಾಹುಲ್ ಗಾಂಧಿ ಅವರಿಗಿದೆ ಅನ್ನುವಂಥ ಒಂದು ಏನು ಅಲ್ಲಿನ ಕಾಂಗ್ರೆಸ್ ವಲಯದಲ್ಲಿದೆ. ಮತ್ತು ಅದಾದ ನಂತರ ನಡೆದಂಥ ಒಂದು ಆತ್ಮಾವಲೋಕನ ಸಭೆಗಳಲ್ಲಿ ಅತ್ಯಂತ ಏನು ಬೇಸರದ ಒಂದು ಮಾತುಗಳನ್ನ ಕಮಲ್ನಾಥ್ ಅವ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅಂತ. ಯಾಕಂದ್ರೆ ತುಂಬಾ ವಿಶ್ವಾಸ ಇಟ್ಕೊಂಡಿದ್ರು ಗೆದ್ದೇ ಗೆಲ್ತೀವಿ ಅಂತ, ಅಂತ ಬಿಗ್ ಬ್ಲೋ ಆಯ್ತು. ಸೊ ಒಂದು ಅದು ಕಾರಣ. ಜೊತೆಗೆ ಇವ್ರಿಗೆ ಇವರದ್ದೇ ಆದಂಥ ಒಂದಷ್ಟು ಏನು ರಾಜಕೀಯ ಹೊರತಾದ ಬಿಸ್ನೆಸ್ ಆಂಗಲ್ಗಳಿರ್ತವೆ. ಈಗ ಅಶೋಕ್ ಚವ್ಹಾಣ್ ಅಂತವ್ರು ಇರ್ಬೋದು ಮತ್ತು ಇವರಂಥ ನಾಯಕರುಗಳಿರ್ಬೋದು, ಅವರ ಒಂದು ವ್ಯಾವಹಾರಿಕ ಹಿತಾಸಕ್ತಿಗಳನ್ನು ಕೂಡ ರಕ್ಷಣೆ ಮಾಡಿಕೊಳ್ಳುವಂಥ ಒಂದು ರಾಜಕೀಯ ತಂತ್ರಗಾರಿಕೆ ಮತ್ತು ಮಕ್ಕಳ ಭವಿಷ್ಯ. ಈಗ ದೇವೇಗೌಡರು ಎಷ್ಟು ದಶಕಗಳ ಕಾಲ ತತ್ವ ಸಿದ್ಧಾಂತ ಅಂತ ಮಾತನಾಡ್ತಾ ಇದ್ದವರು, ಇವರು ಅವರ ಬಾಯಲ್ಲೇ ಇವತ್ತು ಅವ್ರ ಬಾಯಲ್ಲೇ ನಾನೇ ಹೇಳಿದೆ ಕುಮಾರಸ್ವಾಮಿ ಅವರಿಗೆ ಮೋದಿ ಅವ್ರ ಜೊತೆ ಕೈ ಜೋಡಿಸಿ ಅನ್ನೋಂಥ ಒಂದು ಮಾತನ್ನ ನಾನೇ ಹೇಳಿದ್ದು ಅಂತ ಹೇಳ್ತಾರೆ. ಅಂತಂದ್ರೆ ಬದಲಾದ ರಾಜಕೀಯ ವಾತಾವರಣದಲ್ಲಿ ಓಡುವ ಕುದುರೆ ಗೆಲ್ಲುವ ಕುದುರೆ ಯಾವುದು ಮತ್ತು ವೇವ್ ಹೇಗಾಗ್ತಾ ಇದೆ ಅನ್ನುವಂಥ ಒಂದು ಸ್ಪಷ್ಟ ಚಿತ್ರಣ. ಮತ್ತು ಮುಂದಿನ ಭವಿಷ್ಯ, ಮಕ್ಕಳು ಮನೆ ಒಳಗಡೆ ಪಕ್ಷದೊಳಗಡೆ ಆಗ್ತಿರುವಂತಹ ಒಂದು ಒತ್ತಡಗಳು ಇದೆಲ್ಲವೂ ಕೂಡ ಕಾರಣ ಆಗಿರುತ್ತೆ. ಇಲ್ಲೂ ಕೂಡ ಏನು ನಕುಲ್ನಾಥ್ ಅವರ ಒಂದು ಒತ್ತಡ ಕಾಣಿಸ್ತಾ ಇದೆ. ಜೊತೆಗೆ ಕಮಲ್ನಾಥ್ ಅವರು ಅಲ್ಲಿನ ಸೋತ ನಂತರ ಅವರನ್ನ ದಯನೀಯವಾಗಿ ನಡೆಸ್ಕೊಂಡಿದ್ದಾರೆ, ಯಾಕಂದ್ರೆ ಪಕ್ಷ ಕೂಡ ದಯನೀಯವಾಗಿ ಸೋತಿದೆ ಅನ್ನುವಂಥದ್ದು.
ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಅವರು ಒಂದು ಎಲೆಕ್ಷನ್ ರಾಜಕೀಯಕ್ಕೆ ಬರ್ತಾರೆ. ಅವತ್ತಿನಿಂದ ಬಹುತೇಕವಾಗಿ ಇವತ್ತಿನವರೆಗೂ ಕೂಡ, ಅಂದ್ರೆ ಕಳೆದ ಚುನಾವಣೆಗಳು ಒಂದಿಲ್ಲ ಒಂದು ಅಧಿಕಾರದಲ್ಲಿ ಇದ್ದಂಥವರೇ ಅವರು, ಅಧಿಕಾರ ಇಲ್ಲದೆ ಇರೋದು ಕೂಡ ಇದಕ್ಕೆ ಕಾರಣ ಆಗುತ್ತೆ.
ಹೌದು, ಈಗ ಒಂಬತ್ತು ಒಂಬತ್ತು ಸಲ ಎಂ ಪಿ ಆಗಿದ್ದಾರೆ ಮತ್ತು ಪ್ರತಿಯೊಂದು ಸಲನೂ ಕೂಡ ಪ್ರಬಲ ಖಾತೆಗಳನ್ನು ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಅವರ ಕಾಲದಿಂದ, ರಾಜೀವ್ ಗಾಂಧಿ ಅವರ ಕಾಲದಿಂದ, ದಿಗ್ವಿಜಯ್ ಸಿಂಗ್ ಕೂಡ ಅದೇ ಹೇಳಿರುವಂತದ್ದು. ಇಷ್ಟೆಲ್ಲ ಆಪ್ತತೆ ಇಟ್ಕೊಂಡಿರೋರು ಖಂಡಿತ ಸೋನಿಯಾ ಗಾಂಧಿ ಅವರಿಗೆ ಮೋಸ ಮಾಡಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಇವತ್ತು ದೆಹಲಿಗೆ ಹೊರಡುವ ಮುನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ಗಂಟೆಗಳಲ್ಲಿ ಬಿಜೆಪಿಯ ದೆಹಲಿ ಹೆಡ್ ಕ್ವಾರ್ಟರ್ ಅಲ್ಲಿ ಸೇರ್ಪಡೆ ಆಗ್ತದೆ ಅಂತ ಮಾತೇನು ನಡೀತಾ ಇದೆ. ಅದು ಹೋಗೋದಕ್ಕಿಂತ ಮುಂಚೆ ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಯಾಕೆ ಎಕ್ಸೈಟ್ ಆಗ್ತಾ ಇದ್ರ, ನಾನೇ ಎಕ್ಸೈಟ್ ಆಗಿಲ್ಲ ಹಂಗಂತ ನಾನೇನು ಡಿನೈ ಮಾಡ್ತಾರೆ, ನೀವು ಡಿನೈ ಮಾಡ್ತಿಲ್ಲ ಅಂತ ಮಾಧ್ಯಮದವರು ಕೇಳ್ತಾರೆ. ಅಫ್ಕೋರ್ಸ್ ನಾನು ಡಿನೈ ಮಾಡ್ತಿಲ್ಲ, ನಾನೇ ಇನ್ಫಾರ್ಮ್ ಮಾಡ್ತೇನೆ ಅಂತ ಹೇಳ್ತಾರೆ. ಇನ್ನು ಅದರ ಹೊರತಾಗಿ ಅಲ್ಲಿ ಅಧ್ಯಕ್ಷರನ್ನ ಸೆಲೆಕ್ಟ್ ಮಾಡುವಂತ ಸೋತಾದ ನಂತರ ಏನು ರಿವೈಸ್ ಮಾಡ್ತಾರೆ ಕಮಿಟಿ, ಅಧ್ಯಕ್ಷರನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ನನ್ನನ್ನು ಕನ್ಸಿಡರ್ ಮಾಡಲಿಲ್ಲ ಮತ್ತು ನನ್ನ ರಾಜ್ಯಸಭೆಗೆ ಕನ್ಸಿಡರ್ ಮಾಡಿಲ್ಲ, ಬೇರೆಯವರು ಉಮೇದುವಾರಿಕೆಯನ್ನು ಕೊಟ್ಟರು, ಹೀಗೆ ಹಲವಾರು ಕಾರಣಗಳನ್ನ ಇಟ್ಟು ಈಗ ಹೋಗ್ತಾ ಇರುವಂತದ್ದು. ಮತ್ತು ಮಾರ್ಚ್ ಮೂರೋ ಎರಡೋ ಮಧ್ಯಪ್ರದೇಶಕ್ಕೆ ಜೋಡೋ ಯಾತ್ರೆ ರಾಹುಲ್ ಗಾಂಧಿ ಅವ್ರದ್ದು ಎಂಟರ್ ಆಗ್ತಾ ಇದೆ. ಅವ್ರು ಬರೋದಕ್ಕಿಂತ ಮುಂಚೆ ಇಂಥದ್ದೊಂದು ಬ್ಲೋ ಕೊಡೋದ್ ಮೂಲಕ ನಿನ್ನೆ ಹರಿಯಾಣದ ರೇವಾರಿಯಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ ಮೋದಿ ಅವರು. ಏನಂತ, ಈ ಪಕ್ಷದಲ್ಲಿ ಯಾವ ರೀತಿ ಆಗಿದೆ ಅಂತಂದ್ರೆ ಅದರ ಹಳೆಯ ನಾಯಕರುಗಳು ಕೂಡ ಇರ್ತಾ ಇಲ್ಲ, ಕಾರ್ಯಕರ್ತರು ಇರ್ತಾ ಇಲ್ಲ, ಇತಿಹಾಸದಲ್ಲಿ ಅತ್ಯಂತ ದಯನೀಯ ಸ್ಥಿತಿಯನ್ನ ಈ ಒಂದು ಪಕ್ಷ ತಲುಪುತ್ತೆ ಅನ್ನುವಂಥ ಒಂದು ಟ್ರೇಲರ್ ಅನ್ನ ನಿನ್ನೆ ಕೊಟ್ಟಿದ್ರು. ಚೌಹಾರ್ ಆದ್ಮೇಲೆ ಇವ್ರು ಹೋಗ್ತಾ ಇರೋದು ಮತ್ತು ಮುಂದಿನ ದಿನಗಳಲ್ಲಿ ಇದು ಕಂಟಿನ್ಯೂ ಕೂಡ ಆಗುತ್ತೆ ಬೇರೆ ಬೇರೆ ನಾಯಕರ ರೂಪದಲ್ಲಿ ಅಂತ ಕಾಣಿಸ್ತಾ ಇದೆ.
ಖಂಡಿತ ಖಂಡಿತ. ಇನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ನೋಡ್ತಾ ಇದ್ರೆ ಪಟೇಲ್ರೆ, ನಾವು ಆಗ ಸಹ ಒಂದು ನೂರ ಹದಿನಾಲ್ಕು ಒಂದು ಸ್ಥಾನಗಳನ್ನ ಪಡೆದುಕೊಂಡು ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬರುತ್ತೆ. ಆಗ ದೆಹಲಿಯಲ್ಲಿ ಇದ್ದಂತ ಕಮಲ್ನಾಥ್ರನ್ನ ಒಂದು ಪ್ಯಾರಾಚೂಟ್ ಮಾಡಲಾಗುತ್ತೆ ಮಧ್ಯಪ್ರದೇಶಕ್ಕೆ, ಅವರನ್ನ ಮುಖ್ಯಮಂತ್ರಿಯಾಗಿ ಒಂದು ನೇಮಕ ಮಾಡಲಾಗುತ್ತೆ. ಇದೇ ಕಾರಣದಿಂದಾಗಿ ಜ್ಯೋತಿರಾದಿತ್ಯ ಸಿಂಧ್ಯಾ ಕೂಡ ಪಕ್ಷವನ್ನ ಬಿಟ್ಟು ಹೊರಗಡೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇವತ್ತಿನ ಈ ಒಂದು ಸಂದರ್ಭ ನೋಡಿದ್ರೆ ಅದನ್ನ
ನಿಮಗೆ ಕಮಲ್ನಾಥ್ ರಾಜೀವ್ ಗಾಂಧಿಗೆ ಅತ್ಯಾಪ್ತ ಗೆಳೆಯ ಕೂಡ ಹೌದು. ಕಾಂಗ್ರೆಸ್ನಲ್ಲಿ ಮಧು ಹೇಳಿದಾಗ ಎಲ್ಲ ಹುದ್ದೆಗಳನ್ನು ಎಲ್ಲ ಸ್ಥಾನಗಳನ್ನು ಗಳಿಸ್ಕೊಂಡವರು. ಇವ್ರ ಮೇಲೆ ಎಷ್ಟು ನಂಬಿಕೆ ಇದೆ ಅಂದರೆ ಕಮಲ್ನಾಥ್ ಒಬ್ಬರು ಒಳ್ಳೆ ಹ್ಯಾಂಡ್ಲ್ ಮಾಡ್ತಾರೆ ಅಂತೇಳಿ ಕಾರಣಕ್ಕಾಗಿ ಮಧ್ಯಪ್ರದೇಶದಲ್ಲಿ ನೀವು ಹೇಳಿದಂಗೆ ಜ್ಯೋತಿರಾದಿತ್ಯ ಸಿಂಧಿಯಾ ಕಮಲ್ನಾಥ್ಗೆ ಮಣೆ ಹಾಕಿದ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಆದರು. ಮಧ್ಯಪ್ರದೇಶದಲ್ಲಿ ಒಂದು ಒಂದು ಹಂತದಲ್ಲಿ ದಿಗ್ವಿಜಯ್ ಸಿಂಗ್ ಕೂಡ ಕಮಲ್ನಾಥ್ಗೆ ಹೆಚ್ಚು ಪ್ರಶಸ್ತಿ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ಪಕ್ಷವನ್ನು ಬಿಡಲಿಕ್ಕೆ ಹೊರಟಿದ್ರು. ಇದೇ ಕಮಲ್ನಾಥ್ ಸರ್ಕಾರ ರಚನೆಯಾಗಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅವರು ಇಡೀ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಪ್ರಚಾರ ಮಾಡಿದ್ದು ಚಿಂದ್ವಾರ ಕ್ಷೇತ್ರದಲ್ಲಿ ತಮ್ಮ ಮಗ ನಕುಲ್ನಾಥ್ಗಾಗಿ. ಅಂದರೆ ಆಗಲೂ ಕೂಡ ಹೈಕಮಾಂಡ್ಗೆ ತುಂಬ ಬೇಸರ ಆಯ್ತಂತೆ. ಯಾಕಂತ ಹೇಳಿದ್ರೆ ಒಬ್ಬ ಮುಖ್ಯಮಂತ್ರಿ ಹುದ್ದೆ ಇರ್ತಕ್ಕಂಥವ್ರು ಇಡೀ ಚುನಾವಣೆ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ತನ್ನ ಮಗನ ಗೆಲುವಿಗಾಗಿ ಇಡೀ ಕ್ಷೇತ್ರದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ದಿವಸ ಕಾಲ ಕಳೀತಾರೆ ಅಂತ ಹೇಳಿದ್ರೆ ಇವರಿಗೆ ಕಾಂಗ್ರೆಸ್ನ ಗೆಲುವು ಮುಖ್ಯ ಅಲ್ಲ, ಪಕ್ಷದ ಏಳಿಗೆ ಮುಖ್ಯ ಅಲ್ಲ, ತನ್ನ ಮಗನ ಗೆಲುವು ಅನ್ನೋದು ಮುಖ್ಯ ಅನ್ನೋದು ಅವತ್ತೇ ಕಾಂಗ್ರೆಸ್ಗೆ ಮೆಸೇಜ್ ಹೋಯ್ತಂತೆ. ಅಂದರೆ ಎಲ್ಲ ಒಂದು ಕಡೆ ಇವ್ರನ್ನ ನಂಬಿ ಒಂದಷ್ಟು ಸೀಟ್ಗಳನ್ನ ತರ್ತಾರಂದ್ರೆ ಆದರೆ ಮಗನಿಗಾಗಿ ಇಡೀ ಲೋಕಸಭೆಯನ್ನು ಬಲಿ ಕೊಟ್ಟರು ಅನ್ನೋದು ಒಂದು ಗಂಭೀರ ಆರೋಪ ಕೇಳಿ ಬಂತು. ನಂತರ ಆಪರೇಷನ್ ಕಮಲ ಆಗುತ್ತೆ ಅಂತ ಇವ್ರಿಗೆ ಗೊತ್ತಿದ್ರು ಕೂಡ ಇವರ ಉಡಾಪೆ ಮತ್ತು ಶಾಸಕರನ್ನು ಹಿಡಿದಿಟ್ಟುಕೊಳ್ಳುವ ಪ್ರಯತ್ನ ಮಾಡಲಿಲ್ಲ ಅಂತ ಏನಾಗುತ್ತೆ, ನನ್ನನ್ನು ಯಾರು ಟಚ್ ಮಾಡ್ತಾರೆ ಮತ್ತು ಶಾಸಕರ ಜೊತೆ ಇವರು ವಿಶ್ವಾಸ ಗಳಿಸ್ಕೊಳ್ಳಿಕ್ಕೂ ಮುಂದಾಗಲಿಲ್ಲ. ಇವೆಲ್ಲ ಕಾರಣಕ್ಕಾಗಿ ಒಂದು ಒಂದು ಇಡೀ ಸರ್ಕಾರ ಅಪೋಷಣ ಆಗಲಿಕ್ಕೂ ಕೂಡ ಆಪರೇಷನ್ ಕಮಲ ಆಗಿ ಅಲ್ಲಿ ಹೊಸ ಸರ್ಕಾರ, ಶಿವರಾಜ್ ಸಿಂಗ್ ಸರ್ಕಾರ, ಬಿಜೆಪಿ ಸರ್ಕಾರ ಬರ್ಲಿಕ್ಕೆ ಕೂಡ ಇವರೇ ಪರೋಕ್ಷ ಕಾರಣ ಅನ್ನೋ ಮತ್ತು ಆರೋಪ ಇತ್ತು. ಜೊತೆಗೆ ಈ ಚುನಾವಣೆಯಲ್ಲಿ ಕೂಡ ಕಳೆದ ಎಲ್ಲ ಸ್ಟ್ರಾಟಜಿಯನ್ನು ಮಾಡ್ತಿದ್ರು. ಅಲ್ಲ ಆಂತರಿಕ ಕಲಹ ಕೂಡ ಇತ್ತು. ದಿಗ್ವಿಜಯ್ ಸಿಂಗ್ ಮತ್ತು ಕಮಲ್ನಾಥ್ ನಡುವೆ ಆಂತರಿಕ ಕಲಹ ಅಂದರೆ ದಿಗ್ವಿಜಯ್ ಸಿಂಗು ಹೈಕಮಾಂಡ್ ಈಗ ಈಗಿನ ಹೈಕಮಾಂಡ್ ಜೊತೆ ಎಲ್ಲ ಒಂದು ಕಡೆ ವಿಶ್ವಾಸದಲ್ಲಿ ಇರ್ ಇರ್ತಕ್ಕಂಥದ್ದು, ರಾಹುಲ್ ಗಾಂಧಿ ಜೊತೆ ವಿಶ್ವಾಸದಲ್ಲಿ ಇರ್ತಕ್ಕಂಥದ್ದು, ಇವರು ಸೋನಿಯಾ ಗಾಂಧಿಗೆ ಅತ್ಯಾಪ್ತರು ಇರ್ತಕ್ಕಂಥದ್ದು. ಇವರ ನಡುವಿನ ಕಿತ್ತಾಟ ಪಾರ್ಟಿಯನ್ನು ಕಾರ್ಯಕರ್ತರನ್ನ ಎಲ್ಲ ಒಂದು ಕಡೆ ಒಂದಷ್ಟು ಮನಸ್ಥೈರ್ಯನ ಕಳೆಗಂದಿಸ್ತು ಮತ್ತು ಅವ್ರನ್ನ ಕುಗ್ಗಿಸ್ತು ಅನ್ನೋ ಮಾತು ಕೂಡ ಇರುವಂಥದ್ದು. ಜೊತೆಗೆ ಕಳೆದ ಮೊನ್ನೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದಂಥ ಯಾವುದನ್ನು ಕೂಡ ಫಾಲೋ ಮಾಡಲಿಲ್ಲ. ಜೊತೆಗೆ ಒಂದು ಸ್ಟ್ರಾಟಜಿಕ್ ಟೀಮ್ ಕೂಡ ಕಳಿಸ್ಕೊಟ್ರು ಕೂಡ ಅವ್ರನ್ನ ಡಿನೈ ಮಾಡಿದ್ರು, ನೆಗ್ಲೆಕ್ಟ್ ಮಾಡಿದ್ರು. ಕಮಲ್ನಾಥ್ಗೆ ಎಷ್ಟು ಆತ್ಮವಿಶ್ವಾಸ ಅಂತ ಹೇಳಿದ್ರೆ ನಮ್ಮನ್ನ ಯಾರು ಸೋಲ್ಸಕ್ಕೆ ಸಾಧ್ಯ ಇಲ್ಲ, ಈ ಸರಿ ನಾವೇ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂತ ಅತಿಯಾದ ಆತ್ಮವಿಶ್ವಾಸ. ರಾಹುಲ್ ಗಾಂಧಿ ಅವ್ರನ್ನ ಮೂರು ಬಾರಿ ಸಭೆಯನ್ನು ಅವ್ರ ಜೊತೆ ನಡೆಸಿದ್ರಂತೆ. ಅತಿಯಾದ ಆತ್ಮವಿಶ್ವಾಸ ಬೇಡ, ಒಂದಷ್ಟು ಸ್ಟ್ರಾಟಜಿಯನ್ನು ಮಾಡೋಣ, ಕರ್ನಾಟಕ ಮತ್ತು ತೆಲಂಗಾಣ ಮಾದರಿಯನ್ನು ಕರ್ನಾಟಕ ಮಾದರಿಯನ್ನು ನಾವು ಅನುಸರಿಸೋಣ ಅಂತ ಹೇಳಿಲ್ಲ. ಯಾವ ಮಾದರಿಯಲ್ಲಿ ವರ್ಕೌಟ್ ಆಗಲಿ, ಇಲ್ಲಿ ಒಂದ್ಲಿ ಕಮಲ್ನಾಥ್ ಮಾದರಿ ಅನ್ನೋ ಮುಖಾಂತರ ಟಿಕೆಟ್ ವಿಷಯದಲ್ಲಿ ಒಂದಷ್ಟು ಕಿತ್ತಾಟ ಆಯಿತು. ದಿಗ್ವಿಜಯ್ ಸಿಂಗ್ ಮತ್ತು ಇವ್ರ ನಡುವೆ ಆಗಲೇ ಕಿತ್ತಾಟ ಕೂಡ ಆಯಿತು. ಎಲ್ಲ ಬೆಳವಣಿಗೆ ನಡುವೆ ಪ್ರಮುಖವಾಗಿ ಇವತ್ತು ಅವರು ಹೋಗ್ ಹೋಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಈಗ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ರಾಜ್ಯಸಭೆ ಚುನಾವಣೆ ಇರ್ತಕ್ಕಂಥದ್ದು. ಕಮಲ್ನಾಥ್ ಮತ್ತು ಮೀನಾಕ್ಷಿ ನಟರಾಜನ್ ಈ ಇಬ್ಬರ ನಡುವೆ ಪೈಪೋಟಿ ಇತ್ತು.
ಓಕೆ,
ಆದರೆ ಹೈಕಮಾಂಡು ಮೀನಾಕ್ಷಿ ನಟರಾಜನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಇವರೇ ಅಧಿಕಾರ ಇದ್ದಾರೆ, ಅಧಿಕಾರಕ್ಕೂ ಬರಲಿಲ್ಲ, ಮುಖ್ಯಮಂತ್ರಿ ಆಗ ಅವಕಾಶ ಕೊಟ್ಟರು ಕೂಡ ಸರ್ಕಾರ ಉಳಿಸ್ಕೊಳಕ್ಕಾಗಲಿಲ್ಲ, ಮತ್ತೆ ಮುಖ್ಯಮಂತ್ರಿ ಕೂಡ ಆಗುವಂಥ ಅವಕಾಶ ಇತ್ತು, ಸರ್ಕಾರವನ್ನು ತರಲಿಲ್ಲ, ಮತ್ತೆ ಎಲ್ಲ ಅಧಿಕಾರವೂ ನನಗೂ ಬೇಕು ಅನ್ನೋದು ಇವರ ಅನ್ನೋ
ಖಂಡಿತ.
ಮತ್ತು ಲೋಕಲಿ ಬೇರೆ ತರನು ಚರ್ಚೆ ನಡೀತಾ ಇದೆ.
ಕಾರಣಕ್ಕಾಗಿ
ದಿಗ್ವಿಜಯ್ ಸಿಂಗ್ ಅವರು ನೋಡಿ ಅವಾಗ ಇವರಿಬ್ಬರನ್ನ ಎತ್ಕಟ್ಟಿದ್ರು, ಏನು ಜ್ಯೋತಿರಾದಿತ್ಯ ಸಿಂಧಿಯಾ ಅವ್ರು ಹೊರಗಡೆ ಕಳ್ಸಿದ್ರು, ಇವ್ರನ್ನ ಹೊರಗಡೆ ಕಳ್ಸಿದ್ರು.
ಆಮೇಲೆ ಈಗ ಅಲ್ಲ ಈಗ ಅಲ್ಲಲ್ಲ ಕೇವಲ
ಅಶೋಕ್
ಜೊತೆಗೆ ಈಗ ತಮ್ಮ ತಮ್ಮ ಮಗನ ತಮ್ಮ ಮಗನ ತಮ್ಮ ಮಗನ ಒಂದು ಭವಿಷ್ಯವನ್ನ ಭದ್ರ ಮಾಡ್ಕೊಳ್ಳಿಕ್ಕೆ ದಿಗ್ವಿಜಯ್ ಸಿಂಗ್ ಅವರು ಈಗ ಇವರಿಬ್ಬರ ನಡುವೆ ಕಿತ್ತಾಟ ಮಾಡಿದ್ರು.
ಕಮಲ್ನಾಥ್ ಕೇವಲ ಕಮಲ್ನಾಥ್ ಮಾತ್ರ ಅಲ್ಲ
ಮತ್ತೆ ಅವ್ರನ್ನೂ ಹೊರಗೆ ಹಾಕಿದ್ರು, ಇವ್ರನ್ನೂ ಹೊರಗೆ ಹಾಕಿದ್ರು. ಇವ್ರು ತಾವು ಏಕಮೇ ದ್ವಿತೀಯ
ಇಲ್ಲ ಇಲ್ಲ
ಅಲ್ಲ
ನಾಯಕ ಅನ್ನೋ ತರ ಕೂಡ
ಇಲ್ಲ ಇಲ್ಲ ಈ ಮೇಜರ್
ಈಗ ಅಲ್ಲ ಈಗ ಒಂದು ಅಪ್ಡೇಟ್ ಬರ್ತಾ ಇದೆ ಒಂದು
ಚರ್ಚೆ ನಡೀತಾ ಇದೆ.
ಅಲ್ಲ,
ಅಪ್ಡೇಟ್ ಬರ್ತಾ ಇದೆ ಈಗಷ್ಟೇ. ಏನಂದ್ರೆ ಕೇವಲ ಕಮಲ್ನಾಥ್ ಮಾತ್ರ ಅಲ್ಲ, ಮತ್ತೊಂದಿಷ್ಟು ಜನ ಕಾಂಗ್ರೆಸ್ ಲೀಡರ್ಸ್ ಕೂಡ ಜಾಯಿನ್ ಆಗ್ತಾ ಇದ್ದಾರೆ, ಎಂ ಎಲ್ ಎಗಳು ಕೂಡ ಹೋಗ್ತಾ ಇದ್ದಾರೆ ಅಂತ.
ಹೌದು, ಎಮ್ ಎಲ್ ಎಗಳು ಹೋಗ್ತಿದ್ದಾರೆ ಜೊತೆ. ಹೌದು,
ಸಹಜ, ಯಾಕಂದ್ರೆ ಈಗ ಚೌಹಾಣ್ ಕೂಡ ಅವರು ಸೇರ್ಪಡೆ ಆದ್ಮೇಲೆ ಆರು ಜನ ಕಾಂಗ್ರೆಸ್ ಹೋಗೇ ಹೋಗ್ತಾರೆ.
ಈಗ ಕಮಲ್ನಾಥ್ ಫಾಲೋವರ್ಸು ಹೋಗ್ತಿದ್ದಾರೆ, ಒಂದಷ್ಟು ಹತ್ತರಿಂದ ಹನ್ನೆರಡು ಎಮ್ ಎಲ್ ಎಗಳು ಹೋಗ್ತಿದ್ದಾರೆ, ಒಟ್ಟು ಎಂಟು ಏಯ್ಟ್ ಪ್ಲಸ್ ಎಮ್ ಎಲ್ ಎಸ್ಗಳು ಕೂಡ ಅವ್ರ ಜೊತೆ ಆತ್ಮೀಯ ಸಂಬಂಧ ಇರ್ತಕ್ಕಂಥವ್ರು.
ಮತ್ತೆ ಮೊನ್ನೆ ಚೌಹಾಣ್ ಬೆಂಬಲಿಗ ಶಾಸಕರು ಆರು ಜನ ಏನು ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗ ಭಾಗಿಯಾಗಿಲ್ಲ ಕಾಂಗ್ರೆಸ್ ಅಲ್ಲಿ.
ಹೌದು ಹೌದೌದು ಎಸ್.
ಸಹಜ, ಅವ್ರ ಫಾಲೋವರ್ಸ್ನ ಎಲ್ಲ ಬ್ಯಾಂಕ್ ಇನ್ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ.
ಇಲ್ಲಿ ಅಶೋಕ್ ಸಿಂಗ್ ಮಾಡಿದ್ರು. ಇವ್ರು ಏನು ಮಾಡಿದ್ರು, ಕಮಲ್ನಾಥ್ ಒಂದು ದಾಳ ಹೊರಡಿಸಿದ್ರು, ಹೊರಗಡೆ ಅವಕಾಶ ಇಲ್ಲ, ಹೈಕಮಾಂಡ್ ಲೋಕಲ್ ಕೊಡಿ ಅಂತ ಹೇಳಿದ್ರು. ಆಗ ಏನು ಮಾಡಿದ್ರು, ಎಲ್ಲ ಅಧಿಕಾರ ಇವರಿಗೆ ಕೊಟ್ಟಿದ್ದಾರೆ ಅಂದರೆ ಅಶೋಕ್ ಸಿಂಗ್ ಅಂತ ಅವರು ಜನಪ್ರಿಯ ನಾಯಕರು ನಿಮಗೆ ಮಧ್ಯಪ್ರದೇಶ ಅವರು one of the popular leader. Ashok Singh ರಾಜ್ಯಸಭೆ ಈಗ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು.
ಖಂಡಿತ.
ಈ ಎಲ್ಲ ಕಾರಣಕ್ಕಾಗಿ ಮತ್ತೆ ಕಮಲ್ನಾಥ್ ಇನ್ನೊಂದು ಸಮಸ್ಯೆ ಅಂದರೆ ಈತ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಮತ್ತು ಮೈನಿಂಗ್ ಬಿಸ್ನೆಸ್ ಇರ್ತಕ್ಕಂಥವ್ರು. ಇವರು ಹಲವಾರು ವ್ಯಾವಹಾರಿಕವಾದ
ಈಗ ನೋಡಿ, ಅಲ್ಲ ಈಗ ನಾನು ಅಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಯಾರ್ಯಾರು ಜಾಯ್ನ್ ಆಗ್ತಾ ಇದ್ದಾರೆ ಮತ್ತೆ ಅವರ ಹಿನ್ನೆಲೆಯನ್ನು ಗಮನಿಸೋದಾದ್ರೆ, ಮೊದಲನೇದಾಗಿ ಮಾಜಿ ಸಚಿವ ಮತ್ತು ಸೋನ್ಕುಚ್ನ ಮಾಜಿ ಶಾಸಕರು ಕೂಡ ಆಗಿರ್ತಕ್ಕಂತಹ ದೇವದಾಸ್ನ ಮಾಜಿ ಸಂಸದ ಸಜ್ಜನ್ ಸಿಂಗ್ ವರ್ಮಾ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಜನ ಅವರ ಜೊತೆಯಲ್ಲಿದ್ದಂಥವ್ರು, ಅವರ ಒಂದು ಹಿಂಬಾಲಕರೇನಿದ್ದಾರೆ ಅವರು ಕೂಡ ಜಾಯಿನ್ ಆಗ್ತಾ ಇರುವಂತದ್ದು. ರಾಜ್ಯಸಭೆ ಚುನಾವಣೆ ಕೂಡ ಈಗ ನಡೀತಾ ಇದೆ, ಅದಕ್ಕೂ ಕೂಡ ಅದು ದೊಡ್ಡ
ಹೌದೌದು
ಅದು ಅದು ಆಬ್ವಿಯಸ್ಲಿ ಸೊ ಅಲ್ಲೂ ಕೂಡ ಏನು ಸಹಜವಾಗಿ ಕ್ರಾಸ್ ವೋಟಿಂಗ್ ಆಗುತ್ತೆ ಮತ್ತು
ಮಟ್ಟದ ಪೆಟ್ಟನ್ನ ಕೊಟ್ಟಾಗ ಆಗ್ತಾ ಇರುವಂತದ್ದು ಇದು.
ಹೌದೌದು.
ಎಲ್ಲ ಮತಗಳು ಮೌಲ್ಯ ಕಳ್ಕೊಂತವೆ. ಸಹಜವಾಗಿ ಬಿಜೆಪಿಗೆ ಕಟಿ ಏನು ಕಟಿಂಗ್ ಎಡ್ಜ್ ಸಿಕ್ಕೇ ಸಿಗುತ್ತೆ ಈ ಒಂದು ಬೆಳವಣಿಗೆಗಳಿಂದ.
ಸೊ ಒಟ್ಟಾರೆ ಇಲ್ಲಿ ಏನಿಲ್ಲ, ಒಂದು ತನ್ನ ವ್ಯಾವಹಾರಿಕ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳಿಕ್ಕೆ, ಯಾಕಂದರೆ ಅವರ ವ್ಯಾವಹಾರಿಕ ಸಾಮ್ರಾಜ್ಯ ಅಧಪತನ ಆದರೆ ರಾಜಕೀಯ ಅಂತೆಲ್ಲ ಪೂರ್ತಿ ಕೊಲ್ಯಾಪ್ಸ್ ಆದಂಗೆ.
ಖಂಡಿತವಾಗಿ ಈಗ ಒಂದು
ಮತ್ತೊಂದು ತನ್ನ ಮಗನ ಭವಿಷ್ಯಕ್ಕಾಗಿ ನಕುಲ್ನಾಥ್, ಯಾಕಂದರೆ ಚಿಂದ್ವಾರ ಕ್ಷೇತ್ರದಲ್ಲಿ ಮತ್ತೇನಾದ್ರು ಈ ಬಾರಿ ಮೋದಿ ವೇವ್ನಲ್ಲಿ, ಯಾಕಂದರೆ ಸರ್ಕಾರ ಅವ್ರದಿರೋ ಸೋತ್ರೆ ರಾಜಕೀಯವಾಗಿ ಕೊಲ್ಯಾಪ್ಸ್ ಆಗ್ತೀವಿ ಒಂದೊಂದು ಆತಂಕ ಎದುರಾಗಿರುವಂಥದ್ದು.
ಓಕೆ ಡನ್ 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 ಈಗ ಖಂಡಿತವಾಗಿಯೂ ಈಗ ಒಂದು ಕಡೆ ಅಲ್ಲಿ ದೆಹಲಿಯಲ್ಲಿ ಒಂದು ಬೆ ಅಲ್ಲಲ್ಲ ದೆಹಲಿಯಲ್ಲಿ ಒಂದು ರೀತಿಯಿಂದ ಡೆವಲಪ್ಮೆಂಟ್ ಆಗ್ತಾ ಇದ್ರೆ ಇಲ್ಲಿ ರಾಜ್ಯದಲ್ಲಿ ಒಂದು ರೀತಿಯ ಡೆವಲಪ್ಮೆಂಟ್ ಆಗ್ತಾ ಇದೆ.
ಈ ಎಲ್ಲ ಕಾರಣಕ್ಕಾಗಿ ಹೇಳಿದ್ ನಾನು ಮೊದಲು ಹೇಳ್ದೆ ಮನೆ ಅಶೋಕ್ ಚವಾಣ್ ಒಬ್ಬರೇ ಅಲ್ಲ, ಇನ್ಮೇಲೆ ಇದು ಸ್ಟಾರ್ಟ್ ಆಗುತ್ತೆ ಅಂತ.
ಇಲ್ಲಿ ಡಿ ಸಿ ಎಂ ನಮ್ಮ ಡಿ ಕೆ ಶಿವಕುಮಾರ್ ಏನಿದ್ದಾರೆ ಅವರಿಗೆ ಕೂಡ ಒಂದು ರೀತಿಯ ಟಾಂಗ್ ಕೊಡುವಂತ ಪ್ರಯತ್ನಗಳು, ಅವರನ್ನ ಸಿಕ್ಸಾಕ್ಸುವಂತ ಪ್ರಯತ್ನ ನಡೀತಾ ಇದಾವ ಅಂತ ಪ್ರಶ್ನೆ ಮೂಡಬೇಕು ಅಂತ ಘಟನೆಗಳು ನಡೀತಾ ಇದಾವೆ.
ಹೌದೌದು.
ಯಾಕಂದ್ರೆ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡೋದಕ್ಕೆ D C M D K Shivakumar ಅವರಿಗೆ ಆ ಮಹದೇವಪ್ಪ ಆಫರ್ ಅನ್ನ ಕೊಟ್ಟಿದ್ದಾರೆ. D C M number one ಅಭ್ಯರ್ಥಿ ಬೇಕಾದ್ರೆ ಸ್ಪರ್ಧೆಯನ್ನ ಮಾಡ್ಲಿ ಅಂತ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ನಗ್ನಗ್ತಾ. ಅಂದ್ರೆ ಎಲ್ಲೂ ಕೂಡ ಸೀರಿಯಸ್ ಅನಿಸ್ಬಾರ್ದು, ಸುಮ್ಮನೆ ನಗ್ನಗ್ತಾ ಕೊಟ್ಟಿರೋ ರೀತಿಯಾಗಿ ಮಾತನಾಡಿರುವಂತದ್ದು ಅವರು. ನಾನಂತೂ ಲೋಕಸಭೆಗೆ ಸ್ಪರ್ಧೆ ಅಲ್ಲ ಅಂತ ಎಸ್ ಸಿ ಮಹದೇವಪ್ಪ ಹೇಳಿದ್ದಾರೆ. ಮುಖ್ಯವಾಗಿ ನೋಡೋದಾದ್ರೆ ಸಿಎಂ ಇದ್ದಾಗಲೇ ಹೇಳಿರುವಂತ ಮಾತುಗಳಿದೆ. ಹೀಗಾಗಿ ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ನಾನು ಲೋಕಸಭೆಯ ಅಭ್ಯರ್ಥಿ ಆಗಲ್ಲ, ಎಲೆಕ್ಷನ್ ಪಾರ್ಲಿಮೆಂಟ್ಗೆ ನಿಲ್ಲಲ್ಲ. ಹೈಕಮಾಂಡ್ನವರು ಯಾರಿಗೆ ಟಿಕೆಟ್ ಕೊಡ್ತಾರೆ ಅವ್ರ ಪರವಾಗಿ ನಿಷ್ಠೆ ಪ್ರಾಮಾಣಿಕೆಯಿಂದ ಕೆಲಸ ಮಾಡ್ತಾರೆ.
ತಮ್ಮ ಪುತ್ರ ನಿಲ್ತಾರೆ ಸರ್, ತಮ್ಮ ಪುತ್ರ ಸುನಿಲ್ ಬೋಸ್ ಆಕಾಂಕ್ಷಿ ಸರ್.
ಅವನ ಹೆಸರನ್ನು ಪ್ಯಾನೆಲ್ ಕೊಟ್ಟಿದ್ದಾರೆ, ಇನ್ಯಾರು ಕೊಡಬೇಕು ಅಂತ ಕೊಡ್ತಾರೆ ಹೈಕಮಾಂಡ್ ತೀರ್ಮಾನ ನನ್ನನ್ನು ಬಿಟ್ಟು. ನಾನು ಅಭ್ಯರ್ಥಿ ಅಲ್ವೇ ಇಲ್ಲ, ಆಗೋದೇ ಇಲ್ಲ. ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೀನಿ. ಇಲ್ಲ, ಜನನೇ ಹೇಳಿದ್ದಾರೆ, ಮಹಾದೇವಪ್ಪನವರು ಅಥವಾ ಅವ್ರ ಮಗ ಕೊಡಿ ಅಂತ ಅಲ್ಲಿರೋ ಎಮ್ ಎಲ್ ಎಗಳು ಎಲ್ಲ ಸಾರಾ ಸಟ್ಟಾಗಿ ಹೇಳಿದ್ದಾರೆ. ನಾನು ಅಭ್ಯರ್ಥಿ ಅಲ್ವೇ ಅಲ್ಲ, ಅಭ್ಯರ್ಥಿ ಆಗೋದೇ ಇಲ್ಲ, ಎಲೆಕ್ಷನ್ ನಿಲ್ಲೋದೇ ಇಲ್ಲ ಪಾರ್ಲಿಮೆಂಟ್ಗೆ. ಅದು ಅದಾದಮೇಲೆ ಪಕ್ಷಕ್ಕೆ ಬಿಟ್ಟಿದ್ದು ಅದು ಪಕ್ಷದ ಹೈಕಮಾಂಡು ಬೇರೆ ಯಾರು ಕೊಟ್ಟರು ಅದ್ರ ಪರವಾಗಿ ಕೆಲಸ ಮಾಡೋದಷ್ಟೇ ನನ್ನ ಕೆಲಸ. ಹೌದು, ಚೀಫ್ ಮಿನಿಸ್ಟರ್ ಬೆಸ್ಟ್ ಕ್ಯಾಂಡಿಡೇಟ್ ಪಾರ್ಲಿಮೆಂಟ್ಗೆ, D K Shivakumar number one candidate ಪಾರ್ಲಿಮೆಂಟ್ಗೆ. ನೋಡಿ, ಹುಡುಕಿ ಹುಡುಕಿ ನೀವು ಸರ್ವೆ ಮಾಡಿಸಿ.
ಪಟೇಲ್ರೆ, ಈಗ ನೋಡ್ತಾ ಇದ್ವಿ, ಮಧುಜಿ ನೋಡ್ತಾ ಇದ್ವಿ, ಅಂದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳು ಕರ್ನಾಟಕದಲ್ಲಿ ಆಗ್ತಾ ಇದಾವೆ ಅಂತ ಇದನ್ನ ಒಂದು ಗಮನಿಸೋದಾದ್ರೆ ನಿಮಗೆ ಏನ್ ಅನಿಸ್ತಾ ಇರೋದು? ಇದು ಕೇವಲ ಒಂದು ಬರೀ ಮಾತಿನಿಂದ ಹೇಳಿರುವಂತದ್ದ ಅಥವಾ ಇದರ ಹಿಂದೆ ಲೆಕ್ಕಾಚಾರ ಇದೆಯಾ ಅಂತ?
ಲೆಕ್ಕಾಚಾರ ಸಹಜವಾಗಿದೆ. ಯಾಕಂದ್ರೆ ಹುಲಿ ಕುರಿ ಆಟ ನಡೀತಾ ಇದೆ. ಒಂದು ಮಕ್ ಮಗನ್ನ ಹೆಂಗಾದ್ರೂ ಮಾಡಿ ಕಂಟೆಸ್ಟ್ ಮಾಡಿಸ್ಬೇಕು ಅಂತ ಮಹದೇವಪ್ಪ ಏನು ಶತಾಯಗತ ಟ್ರೈ ಮಾಡ್ತಾ ಇದ್ದಾರೆ, ಮಗನಿಗೆ ಟಿಕೆಟ್ ಕೊಡಬಾರ್ದು, ನಿಂತ್ರೆ ನೀವು ನಿಲ್ಲಿ ಅನ್ನೋಂಥ ಮೂಲಕ ಕಡೆಗೆ ಅವ್ರ ಬಾಯಲ್ಲೇ ಯಾರನ್ನ ನಿಲ್ಸಿದ್ರು ನಾವು ಗೆಲ್ಸ್ಕೊಡಕ್ಕೆ ರೆಡಿ ಅನ್ನೋಂಥ ಒಂದು ಮಾತನ್ನ ಬರೆಸ್ಲಿಕ್ಕೆ ಡಿ ಕೆ ಶಿವಕುಮಾರ್ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಹೆಂಗಾದ್ರೂ ಮಾಡಿ ಮಗನ ಅಕಾಮಡೇಟ್ ಮಾಡಬೇಕು ಅಂತ. ಬೇರೆ ಸತೀಶ್ ಜಾರಕಿಹೊಳಿ ಆದ್ರೆ ಅವ್ರ ಮಗ ಮಗಳಿಗೆ ತಗೊಂಡ್ಬಿಡ್ಬೋದು, ಅಷ್ಟು ಶಕ್ತಿ ಇದೆ, ನಾನು ಗೆಲ್ಸ್ಕೊಡ್ತೀನಿ ಅಂತ. ಮಹದೇವಪ್ಪ ಅವರಿಗೆ ಏನೋ ಸಿದ್ದರಾಮಯ್ಯ ಸುತ್ತಮುತ್ತ ಇರುವಂತ ಮಹದೇವಪ್ಪ ಸೇರಿದಂತ ಹಲವಾರು ಸಚಿವರನ್ನ ಕಟ್ಟೆ ಹಾಕ್ಲಿಕ್ಕೆ ಏನು ಡಿ ಕೆ ಶಿವಕುಮಾರ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಟಾಂಗನ ನೇರವಾಗಿ ಕೊಟ್ಟಿದ್ದಾರೆ. ಜೊತೆಗೆ ಇದ್ರಲ್ಲಿ ಕಾಣಿಸ್ತಾ ಇರುವಂತದ್ದು ಎಂಟೈರ್ ಕಮಲ್ನಾಥ್ ಅಲ್ಲಾದಂತ ಮಾತ್ರಕ್ಕೆ ಅಲ್ಲಿ ಅಲ್ಲಿಗೆ ಸೀಮಿತ ಅಲ್ಲ, ಅದರ ರೆಪರ್ಕೇಶನ್ಸ್ ತರಂಗಗಳು ಬೇರೆ ಬೇರೆ ಕಡೆ ಆಗ್ತವೆ ಅನ್ನೋದಕ್ಕೆ ಇಲ್ಲಿ ಆಗ್ತಿರುವಂತ ಡೆವಲಪ್ಮೆಂಟ್ಗಳು ಯಾರು ಕೂಡ ನಿಲ್ಲಿಕ್ಕೆ ರೆಡಿ ಇಲ್ಲ. ಸೊ ಅದು ಹಾಗಾಗಿ ನಿಲ್ ಗೆಲ್ಲಿಸ್ಬೋದು ಅಂತಂದ್ರೆ ನೀವೇ ನಂಬರ್ ಒನ್ ಅಭ್ಯರ್ಥಿ ನಿಲ್ಲಿ ಅನ್ನುವಂಥ ಒಂದು ಆಫರ್ ಅನ್ನು ಕೊಡೋ ಮೂಲಕ ಪರೋಕ್ಷ ಮತ್ತು ಪ್ರತ್ಯಕ್ಷ ಎರಡೂ ರೀತಿ ಸಂದೇಶ ಕಾಣಿಸ್ತಾ ಇದೆ ಗುಡಿ.
ಖಂಡಿತವಾಗಿ ನೀವು ಕೂಡ ಅಲ್ಲಿ ಇವತ್ತು ಉಪಸ್ಥಿತರಿದ್ರಿ ಪಟೇಲ್ರೆ. ಅಂದ್ರೆ ಆ ಒಂದು ಪ್ರಶ್ನೆಯನ್ನ ಕೇಳಿದಾಗ ಅಥವಾ ಅವ್ರ ಉತ್ತರವನ್ನು ಬಂದಂತ ಸಂದರ್ಭದಲ್ಲಿ ನಮಗೆ ಇಲ್ಲಿ ಕಾಣ್ತಾ ಇರೋದು ಇಷ್ಟು, ಆದ್ರೆ ಕಾಣದೇ ಇರ್ತಕ್ಕಂಥ ಚರ್ಚೆಗಳಲ್ಲಿ ಏನಾದರೂ ಆಗ್ತಾ ಇತ್ತಾ, ಯಾವ ರೀತಿಯಾಗಿರ್ತಕ್ಕಂಥ ಒಂದು ಹೊಂದಾಣಿಕೆ ಅಥವಾ ಒಂದು ಬಾಡಿ ಲ್ಯಾಂಗ್ವೇಜ್ ಕಂಡು ಬರ್ತಾ ಇತ್ತು ಅಂತ?
ನಿಮಗೆ ಹಾಲಿ ಸಚಿವರನ್ನ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಒಂದಷ್ಟು ಸರ್ವೆ ಮಾಡಿಸಿದ್ದಾರೆ. ಅದರಲ್ಲಿ ಸಚಿವರಲ್ಲ, ಆಲ್ ಆಬ್ವಿಯಸ್ಲಿ ಅವರ ಪರವಾಗಿ ಒಂದಷ್ಟು ಅವ್ರು ನಿಂತರೆ ಗೆಲ್ಲೋ ಸಾಧ್ಯತೆ ಇದೆ ಅಂತೇಳಿ ನಿಮಗೆ ಸರ್ವೆಯಲ್ಲಿ ರಿಪೋರ್ಟ್ ಬಂದಿರುವಂಥದ್ದು. ಇದ್ರ ಹಿಂದೆ ಕೂಡ ಡಿ ಕೆ ಶಿವಕುಮಾರ್ ಲೆಕ್ಕಾಚಾರ, ಲೋಕಸಭೆ ಚುನಾವಣೆ ಸ್ಪ ಮುಗಿದ ನಂತರ ಮುಖ್ಯಮಂತ್ರಿ ಹುದ್ದೆ ಸಂದರ್ಭದಲ್ಲಿ ಶೇರಿಂಗ್ ಎಲ್ಲ ಆದರೆ ಅವರು ಮತ್ತೆ ಆಗಬೇಕು ಅನ್ನೋದು ಲೆಕ್ಕಾಚಾರ. ಆದರೆ ಎಲ್ಲೊಂದು ಕಡೆ ಸಿ ಎಂ ಸಿದ್ದರಾಮಯ್ಯ ಹೊಸ ದಾಳನ್ನು ಉರುಳಿಸಿರ್ತಕ್ಕಂಥ ದಲಿತ ಸಿ ಎಂ ಇರುವಂಥದ್ದು ಅಥವಾ ಹೊಸಬರನ್ನು ಮಾಡುವಂಥದ್ದು, ಅದರಲ್ಲಿ ಪರಮೇಶ್ವರು, ಮಹಾದೇವಪ್ಪ, ಸತೀಶ್ ಜಾರಕಿಹೊಳಿ ಇದೊಂದು ಟೀಮ್ ಇರ್ತಕ್ಕಂಥದ್ದು. ಹಾಗಾಗಿ ಈ ಟೀಮನ್ನು ಲೋಕಸಭೆ ಚುನಾವಣೆ ನಿಲ್ಲಿಸಿ ಒಂದು ವೇಳೆ ಗೆದ್ದರೂ ಅನುಕೂಲ, ಸೋತರೂ ಕೂಡ ಇವರಿಗೆ ರೈಟ್ಸ್ ಇರಲ್ಲ, ನನ್ನನ್ನು ನನ್ನ ವಿರುದ್ಧ ಮಾತನಾಡೋಕೆ ಒಂದು ಸ್ಟ್ರಾಟಜಿ.
ಚೇಂಜ್ ಮಾಡಲಿಕ್ಕೆ
ಈ ಸ್ಟ್ರಾಟಜಿಗೆ ಪ್ರತಿ ಕೌಂಟ್ರ್ ಅಂತ ಹೇಳಿದರೆ ಡಿ ಕೆ ಶಿವಕುಮಾರ್ ಇವ್ರನ್ನ ಲೋಕಸಭೆಗೆ ನಿಲ್ಲಿಸಬೇಕನ್ನೋದು ಇದು ಒಂದು ಪ್ರತಿ ಕೌಂಟ್ರು. ಇದರ ಭಾಗವಾಗಿ ಒಂದಷ್ಟು ಸಚಿವರುಗಳಾದ್ರಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಹೆಸರಿದೆ, ಮಹದೇವಪ್ಪ ಹೆಸರು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಮಹದೇವರಪ್ಪರನ್ನ ಚಾಮರಾಜನಗರದಿಂದ ನಿಲ್ಲಿಸಲಿಕ್ಕೆ ಎಲ್ಲ ಪ್ರಯತ್ನ ಆಗ್ತಿರ್ತಕ್ಕಂಥದ್ದು. ಮೊನ್ನೆ ಹೈಕಮಾಂಡ್ ಮೊನ್ನೆ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲೂ ಕೂಡ ಈ ಒಂದು ಚರ್ಚೆ ಆಗ್ತಿರುವಂಥದ್ದು. ಕೆಲವೊಂದು ಕಡೆ ಮುಖ್ಯಮಂತ್ರಿ ಕೂಡ ಮಹದೇವಪ್ಪ ನಿಂತು ಹೋದ್ರು ಅವ್ರಿಗೇನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಎಲ್ಲ ಒಂದು ಕಡೆ ಈ ಮಹದೇವಪ್ಪ ನನ್ನನ್ನು ದೆಹಲಿಗೆ ಸಾಗ ಆಗ್ತಿದ್ದಾರೆ ಎಂಬ ಕಾರಣಕ್ಕಾಗಿ, ಯಾಕಂದರೆ ಚಾಮರಾಜನಗರ ಕ್ಷೇತ್ರ ಆಕ್ಚುಲಿ ಅದು ಬೇಸಿಕಲಿ ಅದು ಕಾಂಗ್ರೆಸ್ ಕ್ಷೇತ್ರ. ಶ್ರೀನಿವಾಸ್ ಪ್ರಸಾದ್ ಲಾಸ್ಟ್ ಟೈಮ್ ನಿಲ್ಲೋದಕ್ಕೆ ಅದು ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು.
ಬಿಜೆಪಿ
ಈ ಬಾರಿ ಸರ್ಕಾರ ಇರ್ತಕ್ಕಂಥದ್ದು, ಹಾಗಾಗಿ ಒಂದಷ್ಟು ಅಟೆಂಪ್ಟ್ ಮಾಡೋದು ಸಾಧ್ಯ ಅನ್ನೋದು ಲೆಕ್ಕಾಚಾರ ಆಗಿ, ಹಾಗಾಗಿ ಮಹದೇವಪ್ಪನವರು ನನ್ನನ್ನು ಡೆಲ್ಲಿ ಕಳಿಸಿದ್ರೆ ನನ್ನ ಮತ್ತೆ ಸಚಿವ ಸ್ಥಾನ ಅನ್ನೋದಿದೆಯಲ್ಲ ಅದು ಇನ್ನು ಭವಿಷ್ಯದಲ್ಲಿ ಮತ್ತೆ ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಹದೇವಪ್ಪ ನನ್ನನ್ನು ಸಾಗ ಆಗ್ತಿರಲ್ಲ ಡಿ ಕೆ ಶಿವಕುಮಾರ್ ಅನ್ನೋ ಕಾರಣಕ್ಕಾಗಿ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗೊಂದು ತಿರುಗೇಟ್ ಕೊಟ್ಟರು, ನೀವು ನಂಬರ್ ಒನ್ ಕ್ಯಾಂಡಿಡೇಟ್, ನೀವು ನಿಂತ್ಕೊಳ್ಳಿ, ನಾವು ನಿಲ್ತೀವಿ, ನೀವು ನಿಲ್ತೀವಿ ಅನ್ನೋ ಮುಖಾಂತರ ನಾನು ಸ್ಪರ್ಧಾಕಾಂಕ್ಷಿ ಅಲ್ಲ ಅನ್ನೋದು ಒಂದು ಮಾತ್ರ ಸಿ ಎಂ.
ಅಂದ್ರೆ ಒಟ್ಟಾರೆ ಈಗ ನಾವು ಅಂದ್ರೆ ಈಗ ಒಂದು ಸಂಗತಿಗಳನ್ನ ಗಮನಿಸ್ತಾ ಇದ್ರೆ ಒಂದ್ ಕಡೆ ಸಿಎಂ ಕೂಡ ನಂಬರ್ ಒನ್ ಅಭ್ಯರ್ಥಿ ಆಗ್ತಾರೆ, ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಂಬರ್ ಒನ್ ಅಭ್ಯರ್ಥಿ ಆಗ್ತಾರೆ, ಎಲ್ಲ ಶಾಸಕರು ನಂಬರ್ ಒನ್ ಅಭ್ಯರ್ಥಿ ಆಗ್ತಾರೆ ಅನ್ನೋದಾದ್ರೆ, ಹಾಗಿದ್ರೆ ಈಗ ಎಲ್ಲ ಶಾಸಕರು ಸಿಎಂಗಳು ಅಷ್ಟರು ಕೂಡ ಒಂದು ಲೋಕಸಭೆಗೆ ನಿಂತು ಬಿಡ್ಬೇಕಾ ಅಂತ?
ಹೌದೌದೌದು
ಅಲ್ಲ, ಈಗ ಪರಿಸ್ಥಿತಿ ಏನಂದ್ರೆ ಅಭ್ಯರ್ಥಿಗಳ ಕೊರತೆ ಕಾರಣಕ್ಕೆ ನಾವು ಸಚಿವರನ್ನು ನಿಲ್ಲಿಸಬೇಕು ಅಂತ ಡಿ ಕೆ ಶಿವಕುಮಾರ್ ಏನ್ ದಾಳವನ್ನು ಉರುಳಿಸ್ತಾ ಇದ್ದಾರಲ್ಲ, ಅದೇ ಕಾರಣಕ್ಕೆ ಅವ್ರು ಸರ್ವೆ ಅಂತ ಒಂದು ಮಾಡಿಸಿ ಸರ್ವೆ ಅಂತ ಒಂದು ಮಾತು ಹೇಳಿದ್ರಲ್ಲ, ಸೊ ಆ ಸರ್ವೆ ಆಧಾರದಲ್ಲಿ ಈಗ ಪಟೇಲ್ ಹೇಳಿದಂತೆ ಸರ್ವೆ ಆಧಾರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಪಿಚ್ ಮಾಡ್ತಾ ಇರೋ ಒಂದು ಲೆಕ್ಕಾಚಾರಕ್ಕೆ ನೇರ ಟಾಂಗಿದು ನಿಂತ್ರೆ ಎಲ್ರೂ ಗೆಲ್ತೀವಪ್ಪ, ಸೊ ನಮಗಲ್ಲ ಲೆಕ್ಕ ಇದು ಅನ್ನೋದು.
ನಿಮಗೆ ನೋಡಿ ಚಾಮರಾಜನಗರದಲ್ಲಿ ಭಾಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಅಲ್ಲಿ ಸ್ಥಳೀಯರೊಬ್ಬರು ಕೊಳ್ಳೇಗಾಲ ನಟರಾಜನ್ ಅವರು ತುಂಬ ಓಡಾಡ್ತಿದ್ದಾರೆ.
ಹೌದು,
ಜೊತೆಗೆ ನಂಜುಂಡ ನಂಜುಂಡ ಸ್ವಾಮಿ ಬಿ ಜೆ ಪಿಯಿಂದ ಬಂದರೆ ಅವರು ಬರೋ ಸಂದರ್ಭದಲ್ಲಿ ಅವ್ರನ್ನ ನಿಲ್ಲಿಸಬೇಕು ಅಂತ ಓಡಾಡ್ತಿದ್ದಾರೆ. ಈ ನಡುವೆ ಇವ್ರ ಪುತ್ರ ಸುನೀಲ್ ಬೋಸ್ರವರು ನಿಲ್ಲೇಬೇಕಂತ ಪ್ರಯತ್ನವನ್ನು ಮಾಡ್ತಾರೆ. ಇನ್ನೊಂದು ಟ್ವಿಸ್ಟ್ ಇದೆ ಅದರಲ್ಲಿ. ಒಂದು ಒಂದು ವೇಳೆ ಇವ್ರು ಯಾರೂ ನಿಲ್ಲಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಧ್ರುವನಾರಾಯಣರವರು, ದಿವಂಗತ ಧ್ರುವನಾರಾಯಣ ಪುತ್ರ ನಂಜನಗೂಡು ಎಮ್ ಎಲ್ ಎ ಆಗಿರ್ತಕ್ಕಂಥ ಅವರ ಪುತ್ರ ಅನು ಅನ್ಕ
ಅನುಕಂಪದ ಅಲೆ ಮೇಲೆ
ಆದ್ರೆ ಒಂದು ಒಂದು ಆದ್ರೆ ಒಂದು ನೋಡ್ತಾ ಇದ್ರೆ ಇಲ್ಲಿ ಸಹಜವಾಗಿ ಸರ್ ಪುತ್ರ ನಿಲ್ಬೇಕು ಅಥವಾ ಅವ್ರ ಪುತ್ರ ನಿಲ್ಬೇಕು, ಇವ್ರ ಸಂಬಂಧಿ ನಿಲ್ಬೇಕು, ಇಲ್ಲ ಅವ್ರ ಸಂಬಂಧಿ ನಿಲ್ಬೇಕು, ಈ ಸಂಬಂಧಿ ಪುತ್ರ ಈ ಒಂದು ಬಲೆ ಇದೆಯಲ್ಲ, ಈ ಬಲೆಯಲ್ಲಿ ಕಾಂಗ್ರೆಸ್ ಸಿಕ್ಕಾಕೊಳ್ತಾ ಇದೆಯಾ ರಾಜ್ಯದಲ್ಲೂ ಕೂಡ
ಅವ್ರನ್ನ ನಿಲ್ಲಿಸ್ಬೇಕನ್ನೋದು ನಡೀತಿರುವಂಥದ್ದು ನಡೀ
ಅದು ಒಂದು ಒಂದು ಆಯಾಮದಲ್ಲಿ ನೋಡಿದ್ರೆ ಬಲೆ ಅನ್ಸಿದ್ರೆ ಇನ್ನೊಂದು ಆಯಾಮದಲ್ಲಿ ಗೆಲುವಿನ ಮಾನದಂಡ.
ಅಂತ?
ಸೊ ಅವ್ರು ನಿಂತರೆ ಜನಸಂಪನ್ಮೂಲ, ಹಣ ಸಂಪನ್ಮೂಲ ಎಲ್ಲವನ್ನು ಖರ್ಚು ಮಾಡ್ತಾರೆ ಮತ್ತು ಪರ್ಸನಲ್ ಕೇರ್ ತಗೋತಾರೆ.
ನಾನು
ಆ ಮೂಲಕ ಎನ್ಶೂರ್ ಮಾಡ್ಕೊಬೋದು ಒಂದು ಸ್ಥಾನವನ್ನ ಅನ್ನೋ ಲೆಕ್ಕಾಚಾರ ಅಷ್ಟೇ.
ಕೇರ್ ತಗೊಂತ ಇಲ್ಲ, ನಿಮ್ಗೆ ಇದ್ರಲ್ಲೊಂದು ಇದ್ರ ಇದರಲ್ಲೊಂದು ಗೇಮ್ ನಡೀತದೆ.
ಹಾಗಾದ್ರೆ ಕಾರ್ಯಕರ್ತರಿಗೆ ಕಾರ್ಯಕರ್ತರಿಗೆ ಏನು ಅಂತ?
ನಿಮಗೆ ದರ್ಶನ್ ರವ್ರನ್ನ ಈಗ ನಂಜನಗೂಡಿ ಹಾಲಿ ಎಮ್ ಎಲ್ ಎ ಇದಾರಲ್ಲ, ಅವ್ರು ಚಿಕ್ಕ ಏಜು ಮತ್ತು is A advocate, ಅವ್ರಿಗೆ ಪ್ರಾಕ್ಟೀಸಿಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಚಾಮರಾಜನಗರದಲ್ಲಿ ನಿಲ್ಲಿಸೋದ್ರಿಂದ ಇನ್ನೂ ಯೂತ್ ಆಗಿರ್ತಕ್ಕಂಥದ್ದು, ಮತ್ತು ಧ್ರುವನಾರಾಯಣವ್ರ ಆಪ್ತರು ಮತ್ತು ಅನುಕಂಪದ ಅಲೆ ಮೇಲೆ ಅವ್ರನ್ನ ಲೋಕಸಭೆಗೆ ಗೆಲ್ಸ್ಕೋಬೋದು. ನಂತರ ನಂಜನಗೂಡು ಖಾಲಿ ಆಗುತ್ತೆ. ನಂಜನಗೂಡು ಖಾಲಿ ಆದ ತಕ್ಷಣ ಸುನೀಲ್ ಬೋಸ್ ಅವ್ರನ್ನ ಅಲ್ಲ ನಿಲ್ಲಿಸ್ಬೋದು ಅನ್ನೋದು ಮಹದೇವಪ್ಪನವ್ರದ್ದು ಇನ್ನೊಂದು ಕೂಡ ಲೆಕ್ಕಾಚಾರ ನಡೀತಿರುವಂಥದ್ದು. ಸದ್ಯದ ಪರಿಸ್ಥಿತಿ ಮಹದೇವಪ್ಪ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಒಂದು ವೇಳೆ ಅವ್ರು ನನಗೆ ಬೇಡ ನನ್ನ ಮಗನಿಗೆ ಕೊಡಿ ಅಂತ ಹೇಳಿದ್ದಾರೆ, ಇವು ಯಾವುದು ಬೇಡ ಅಂತೇಳಿ ಒಂದು ವೇಳೆ ದರ್ಶನ ಕೊಟ್ಟರು ಕೂಡ ನಂಜನಗೂಡು ಕ್ಷೇತ್ರ ಖಾಲಿ ಆಗುತ್ತೆ. ಆ ಸಂದರ್ಭದಲ್ಲಿ ಮಗನ ತಂದು ಅಲ್ಲಿ ಪುಷ್ ಮಾಡ್ಬೇಕಂದ್ರೆ ಈ ಸ್ಟ್ರಾಟಜಿ ನಡೀತಿರುವಂಥದ್ದು. ಒಟ್ಟಾರೆ ಇಲ್ಲಿ ಏನಂತ ಇಲ್ಲಿ ಅಧಿಕಾರದ ಆಸೆಗಾಗಿ ಒಂದಷ್ಟು ಈಗ ಮಹದೇವಪುರ ರೆಡಿ ಇಲ್ಲ, ಬಿಟ್ಟು ಹೋದ್ರೆ ಮುಗಿದೋಯ್ತು. ಮಿನಿಸ್ಟರ್ ಮತ್ತೆ ಮುಂದೆ ಚುನಾವಣೆ ನಿಲ್ಲಲ್ಲ, ಇದೆ ಕೊನೆ ಚುನಾವಣೆ ಅಂತ ಹೇಳಿರುವಂಥದ್ದು. ಮುಂದೆ ಲೈಫಲ್ಲಿ ಮಿನಿಸ್ಟರ್ ಆಗ್ತಾರ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಇದ್ದ ಅವಕಾಶವನ್ನು
ಅಲ್ಲ, ಸಿದ್ದರಾಮಯ್ಯ ಕೂಡ ಈ ಹಿಂದೆ ಒಂದ್ ಸರಿಯಾಗಿ ಹೇಳಿದ್ರು, ಇದೇ ನನ್ನ ಕೊನೆ ಚುನಾವಣೆ ಅಂತ.
ಹೌದೌದು ಈ ಅವಕಾಶ ಕಿತ್ತೋಗುತ್ತನ್ನೋ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ನಮಗೆ ಎಲ್ಲ ಮುಳ್ಳಾಗ್ತಿರೋ ಅನ್ನೋ ಕಾರಣಕ್ಕೆ ಇವತ್ತು ನೇರವಾಗಿ ನೀವು ನಿಂತ್ಕೊಳ್ಳಿ, ನೀವು ನಂಬರ್ ಒನ್ ಕ್ಯಾಂಡಿಡೇಟ್ ಅನ್ನೋ ಮುಖಾಂತರ ನನ್ನನ್ನೆಲ್ಲ ಕೇಳಿದ್ರೆ ನೀವು ನಿಂತ್ಕೊಳ್ಳಿ ಸವಾಲು ಆಗ್ತಿರುವಂಥ. ಸತೀಶ್ ಜಾರಕಿಹೊಳಿ ಕೂಡ ಇದೇ ಒಂದು ಮಾತನ್ನು ಹೇಳಿರೋದು, ಏ ನಾನು ನಿಂತ್ಕೊಳ್ತೀನಿ ರೀ, ನೀವು ನಿಂತ್ಕೊಳ್ರಿ ಅಂತ ಒಂದು ಮಾತು ಹೇಳಿದ್ರು.
ಹೌದೌದು.
ಆ ಸಂದರ್ಭ ಡಿ ಕೆನೇ ಕೂಡ ಎಲ್ಲ ಒಂದು ಕಡೆ ಅವಕ್ಕಾದ್ರಂತೆ, ನಾನು ನಿಂತ್ಕೊಳ್ತೀನಿ ನೀವೇ ನಿಂತ್ಕೊಳ್ಳಿ, ಎಕ್ಸ್ಟ್ರಾ ಕ್ಷೇತ್ರ ಬೆಂಗಳೂರು ಸೌತ್ ನಿಂತ್ಕೊಳ್ಳಿ ಅಂತ ಎಲ್ಲ ಒಂದು ಕಡೆ ಮಾತಾಡ್ತಾ ಮಾತಾಡ್ತಾ ನಿಲ್ಲಿ ಬಿಡಿ ಅವರು ಬೆಂಗಳೂರು ಸೌತ್ ನಿಲ್ಲಿ ಅಂತ.
ಖಂಡಿತವಾಗಿ ಒಂದು ಕಡೆಯಿಂದ ನೋಡ್ತಾ ಇದ್ರೆ ಇಲ್ಲಿ ನೀವು ನಿಲ್ಲಿ ನೀವು ನಿಲ್ಲಿ ಅಂತ ಹೇಳಿ ಇಲ್ಲಿ ಪರಸ್ಪರ ನಾಯಕರು ಹೇಳ್ಕೊಳ್ತಾ ಇರುವಂತದ್ದು ನಾವು ಮೊನ್ನೆ ಕೂಡ ನೋಡಿದ್ವಿ. ರಿಜ್ವಾನ್ ಅರ್ಷದ್, ಶಾಮನೂರ್ ಶಿವಶಂಕರ್ ಅವರ ಬಗ್ಗೆ ಕೊಟ್ಟಂತ ಹೇಳಿಕೆಗಳಿರ್ಬೋದು. ಅಂದ್ರೆ ಒಂದು ಪಕ್ಷದಲ್ಲಿ ಒಗ್ಗಟ್ಟಿನ ವಿಚಾರ ಬಂದಾಗ ಸಾಕಷ್ಟು ಭೇದಗಳ ಚರ್ಚೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಮೈಸೂರಿಗಾಗಿ ಹೊಸ ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡ್ಕೊಂಡಿರೋದು ಕೂಡ ಈಗ ಕಂಡು ಬರ್ತಾ ಇರುವಂತದ್ದು. ಮೈಸೂರಲ್ಲಿ ಪ್ರತಾಪ್ ಸಿಂಹ ಹಾಲಿ ಸಂಸದರಿದ್ದಾರಲ್ಲ, ಪ್ರತಾಪ್ ಸಿಂಹ ವಿರುದ್ಧ ಡಾಲಿ ಧನಂಜಯ್ ಸ್ಪರ್ಧೆಯನ್ನ ಮಾಡಿಸ್ಬೇಕು ಅಂತ ಕಾಂಗ್ರೆಸ್ ಚರ್ಚೆಯನ್ನ ಮಾಡ್ತಾ ಇದೆ, ಚಿಂತನೆಯನ್ನ ಮಾಡ್ತಾ ಇದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಡಾಲಿ ಧನಂಜಯ್ ಸ್ಪರ್ಧೆ ಬಗ್ಗೆ ಸಿಎಂ ಡಿಸಿಎಂ ಕೂಡ ಚರ್ಚೆಯನ್ನ ಮಾಡಿದ್ದಾರಂತೆ. ಪ್ರತಾಪ್ ಸಿಂಹರನ್ನ ಸೋಲಿಸಿ ಬರ್ತೀವಿ ಅಂತ ಪ್ರದೀಪ್ ಈಶ್ವರ್ ಮತ್ತೊಂದು ಕಡೆ ಸವಾಲನ್ನ ಹಾಕಿದ್ದಾರೆ. ಪ್ರದೀಪ್ ಈಶ್ವರ್ ಏನ್ ಹೇಳಿದ್ದಾರೆ ಗಮನಿಸೋಣ.
ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ ಹೋಗಿ ಸೋಲ್ಸ್ ಬರ್ತೀನಿ. ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ ಹೋಗಿ ಸೋಲ್ಸ್ ಬರ್ತೀನಿ. Thank you so much.
Dolly Dhananjaya ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು ಸರ್. ಇಲ್ಲ, ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು ಸರ್.
ಪ್ರತಾಪ್ ಸಿಂಹ ಸೋತ್ ಹೋಗ್ತಾನೆ ಒಂದು ಮಾತು, ಮತ್ತೊಂದು ಡಾಲಿ ಧನಂಜಯ್ ಅಲ್ಲಿ ಅವ್ರ ವಿರುದ್ಧ ನಿಲ್ತಾರ, ಇದ್ರ ಬಗ್ಗೆ ನೋಡಿ.
ಧನಂಜಯ್ ಅವರಿಗೆ ಯಾಕಂತದೊಂದು ಆಯಾಮ ಬಿಚ್ಕೊಳ್ತಾ ಇದೆ ಅಂದ್ರೆ, ಸಹಜವಾಗಿ ಅವರು ಕಾಂಗ್ರೆಸ್ ಪಕ್ಷದ ಸೈದ್ಧಾಂತಿಕ ವಿಚಾರಗಳೇನಿದೆ ಅದಕ್ಕೆ ಪೂರಕವಾಗಿ ಇರುವಂಥ ಒಂದು ಏನು ನಿಲುವು ವಿಮರ್ಶೆಗಳನ್ನ ಇಟ್ಕೊಂಡಿರುವಂಥ ವ್ಯಕ್ತಿ ಮತ್ತು ಬಡವರ ಮಗ ಬಳಿಬೇಕು ಕಣೆಯ ಅಂತ ಏನು ಒಂದಷ್ಟು ಜನಮಾನಸದಲ್ಲಿ ಪಾಪ್ಯುಲರ್ ಆಗಿ ಮಾಸ ಕನೆಕ್ಟ್ ಆಗಿರುವಂಥ ವ್ಯಕ್ತಿ ಮತ್ತು ಲಿಂಗಾಯತ ಸಮುದಾಯದಿಂದ ಬಂದಿರುವಂಥ ವ್ಯಕ್ತಿ. ಅಫ್ಕೋರ್ಸ್ ನಟರಾಗಿದ್ದಾಗ ಯಾವತ್ತೂ ಕೂಡ ಸಮುದಾಯವನ್ನು ಹೇಳ್ಕೊಂಡಿಲ್ಲ, ಆದರೆ ಅದರ ಹೊರತಾಗಿ ರಾಜಕೀಯ ಅಂತ ಬಂದಂಥ ಸಂದರ್ಭದಲ್ಲಿ ಆ ಒಂದು ಫ್ಯಾಕ್ಟರ್ ಕೂಡ ಕೌಂಟ್ ಆಗುತ್ತೆ. ಒಬ್ಬರು ಲಿಂಗಾಯತ ಏನು ವೋಟ್ ಬ್ಯಾಂಕಿಗೆ ಕನ್ಸಿಡರ್ ಮಾಡುವಂಥದ್ದು, ಜೊತೆಗೆ ಒ ಬಿ ಸಿಯನ್ನ ಮತ್ತು ಒಕ್ಕಲಿಗರನ್ನ ಸಿ ಎಂ ಮತ್ತು ಡಿ ಸಿ ಎಂ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಕೋಆರ್ಡಿನೇಟ್ ಮಾಡ್ಕೊಳ್ಳೋದು. ಈ ಮೂಲಕ ಮಹಿಳೆಯರ ಓಟನ್ನು ಕೂಡ ಕನ್ಸಿಡರ್ ಮಾಡ್ಕೊಂಡು, ಯಾಕಂದ್ರೆ ಚಿತ್ರರಂಗದ ಪಾಪ್ಯುಲಾರಿಟಿ ಇರೋದ್ರಿಂದ ಒಂದಷ್ಟು ಟಫ್ ಫೈಟ್ ಅನ್ನ ಕೊಡ್ಬೋದು ಅಂತ. ಯಾಕಂದ್ರೆ ಈಗಾಗಲೇ ಬೇರೆ ಬೇರೆ ಹೆಸರುಗಳು ಬಂದರೂ ಕೂಡ, ಲಕ್ಷ್ಮಣ್ ಗೌಡರು ಬೇರೆ ಬೇರೆ ಹೆಸರುಗಳು ಬಂದರೂ ಕೂಡ, ಯಾಕಂದ್ರೆ ಯತೀಂದ್ರ ಸಿದ್ದರಾಮಯ್ಯ ರೂಲ್ಡ್ ಔಟ್ ಆಗ್ಬಿಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಅಕಸ್ಮಾತ್ ಬಂದ್ರೆ ಸೋತ್ರೆ ಮುಗೀತು, ಗೆದ್ರೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಗೆದ್ರೆ ಮುಂದೆ ಆ ಕ್ಷೇತ್ರ ಏನು ವಿಧಾನಸಭಾ ಏನಿದೆ ವರುಣ ಅದು ಖಾಲಿ ಆಗುತ್ತೆ. ಅಪ್ಪರ ನಂತರ ಸಂದರ್ಭದಲ್ಲಿ, ರಾಜಕೀಯ ಜೀವನದ ನಂತರ ಸಂದರ್ಭದಲ್ಲಿ ಆ ಕ್ಷೇತ್ರವನ್ನ ಉಳಿಸ್ಕೊಬೇಕು ಮಗನಿಗೋಸ್ಕರ ಅನ್ನೋ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಇದ್ದಾರೆ ಅನ್ನೋ ಒಂದು ಮಾತುಗಳೇನಿದೆ, ಲೆಕ್ಕಾಚಾರಗಳಿದೆ. ಆ ಕಾರಣಕ್ಕೆ ಕ್ಯಾಂಡಿಡೇಟ್ ಅನ್ನೇ ಹೊಸ ಕ್ಯಾಂಡಿಡೇಟ್ ಹಾಕಿದ ಸಂದರ್ಭದಲ್ಲಿ
ಆದ್ರೆ ನಟರಾಗಿ ಈಗ ಹೆಸರು ಒಂದು ರೀತಿಯಿಂದ ಹೆಸರು ಬಂದಿದ್ರು ಕೂಡ ದೊಡ್ಡ ಮಟ್ಟದ ಸ್ಟಾರ್ ಗಿರಿಯನ್ನು ಪಡೆದುಕೊಳ್ಳೋಕೆ ಇನ್ನೂ ಕೂಡ ಸಾಕಷ್ಟು ಅವರು ಸಹ ಪ್ರಯತ್ನವನ್ನ ಮಾಡುವಂಥದ್ದಿದೆ. ಇಂಥ ಒಂದು ಕರಿಯರ್ನ ಈ ಹಂತದಲ್ಲಿ ರಾಜಕೀಯವಾಗಿ ಗುರುತಿಸಿಕೊಳ್ಳುವಂತ ಇಂಥ ಒಂದು ನಿರ್ಧಾರವನ್ನು ಅವರು ಕೂಡ ಮಾಡ್ತಾರಾ ಅಂತ
ಅದು ಡಿಪೆಂಡ್ ಆನ್ ಏನು ಅವರ ವಿಶ್ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಇವರು ಪರ್ಸ್ಯೂ ಮಾಡ್ತಿರೋದಂತ ಹೌದು ಯಾರೋ ಕಾಂಗ್ರೆಸ್ ಕಡೆಯಿಂದ, ಯಾಕಂದ್ರೆ ಅವರ ಅಭ್ಯರ್ಥಿಗಳ ಕೊರತೆ ಇರೋದ್ರಿಂದ ಎಲ್ಲಾ ಕಡೆ ಸರ್ವೆಗಳ ಆಧರಿಸಿ ಈಗ ಮಂತ್ರಿಗಳು ಕೂಡ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ, ನಾವು ನಿಲ್ಬೇಕು ಅನ್ನೋದಕ್ಕೆ ವಿಲ್ಲಿಂಗ್ನೆಸ್ ತೋರಿಸ್ತಿಲ್ಲ. ಈ ಕಾರಣಕ್ಕೆ ಹೊಸ ಹೊಸ ಅಭ್ಯರ್ಥಿಗಳನ್ನ ಹುಡುಕ್ತಾ ಇದ್ದಾರೆ. ಅಂತಹ ಪಟ್ಟಿಯಲ್ಲಿ ಡಾಲಿ ಧನಂಜಯ ಕೂಡ ಇದ್ದಾರೆ. ಆದ್ರೆ ಅವರು ತಗೋತಾರ ಈ ಆಫರ್ನ ತಗೊಳ್ಳಲ್ವಾ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ ಇನ್ನೂ ಕೂಡ ಕರಿಯರು ಲಾಂಗ್ ಸ್ಪ್ಯಾನ್ ಅಲ್ಲಿ ಇರೋದ್ರಿಂದ
ಇದು ಕೇವಲ ಕಾಂಗ್ರೆಸ್ ಮಟ್ಟದಲ್ಲಿ ಇರ್ತಕ್ಕಂಥ ಚರ್ಚೆನ ಪಟೇಲ್ರ ಅಥವಾ ಧನಂಜಯ್ ಜೊತೆಯಲ್ಲಿ ಒಂದು ಸುತ್ತಿನ ಮಾತುಕತೆಗಳು ಕೂಡ ಆಗ್ತಾ ಇದಾವ ಅಂತ?
ನೋಡಿ, ಈಗಾಗಲೇ ಈ ಕ್ಷಣದವರು ಕೂಡ ಡಾಲಿ ಧನಂಜಯ ಸ್ಪರ್ಧೆ ಮಾಡ್ತಾರೆ ಅಂತ ನಾವು ನಾನು ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿ ವಲಯದಲ್ಲಿ ಚರ್ಚೆ ಮಾಡಿದೆ. ಇನ್ನೂ ನಮ್ಮ ನಮಗೆ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇದು ಗಾಳಿ ಸುದ್ದಿ ಇರ್ಬೋದು, ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಸದ್ಯ ಈಗ ಮೈಸೂರಿನಲ್ಲಿ ಇಬ್ಬರು ಮೈಸೂರು ಕೊಡಗು ಕ್ಷೇತ್ರಕ್ಕೆ ವಕ್ತರಾಗಿರ್ತಕ್ಕಂಥ ಲಕ್ಷ್ಮಣ್ ಮತ್ತು ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಎರಡು ಹೆಸರನ್ನು ಮಾತ್ರ ಹೈಕಮಾಂಡ್ ಕಳಿಸಿರುವಂಥದ್ದು. ಈ ಇಬ್ಬರಲ್ಲಿ ಒಬ್ಬರನ್ನ ಫೈನಲ್ ಮಾಡಬೇಕಂತೇಳಿ ಈಗಾಗಲೇ ಇರತಕ್ಕಂಥದ್ದು. ಇದ್ರ ನಡುವೆ ಡಾಲಿ ಧನಂಜಯ ಹೆಸರು ಕೇಳಿ ಬಂದಿರುವಂಥದ್ದು. ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ನಿಲ್ಬೋದು.
ಆಗ್ಬೋದು,
ಆದರೆ ಡಾಲಿ ಧನಂಜಯ ಒಂದು ವೇಳೆ ಚುನಾವಣಾ ಕಣಕ್ಕೆ ಕಾಂಗ್ರೆಸ್ ನಿಂತರೆ ಪ್ರತಾಪ್ ಸಿಂಹ ಗೆಲುವು ಅಷ್ಟು ಸುಲಭ ಅಲ್ಲ.
ಸುಲಭ ಅಲ್ಲ,
ಯಾಕಂತಲೇ ಡಾಲಿ ಧನಂಜಯಗೆ ಇಡೀ ಚಿತ್ರರಂಗದಲ್ಲಿ ಆತ ತನ್ನದೇ ಆದ ಸ್ವಪ್ರತಿಭೆಯಿಂದ ಬೆಳೆದು ಬಂದಂಥ ವ್ಯಕ್ತಿ ಮತ್ತು ಮಾನವೀಯ ಮೌಲ್ಯಗಳು, ಒಬ್ಬ ನಟಗಳು ನಟರು ಸಾಮಾನ್ಯ ನಟರು ಸಾಮಾನ್ಯ ಮಾನವೀಯ ಮೌಲ್ಯ ವಿಚಾರಗಳನ್ನ ಪ್ರಸ್ತಾಪ ಮಾಡುವಾಗ ನಾಡಿನ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ, ಆತನಿಗೆ ಒಂದಷ್ಟು ಅಂತಃಕರಣದ ಬಗ್ಗೆ ಗೊತ್ತಿರೋ ವಿಚಾರ ಅಂತೇಳಿ. ಈಗ ಮಧು ಹೇಳಿದ್ರು, ನನಗೆ ಅವ್ರು ಯಾವ ಜಾತಿ ಅಂತ ಗೊತ್ತಿರಲಿಲ್ಲ, ಅವರು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಒಂದು ಮಾತನ್ನು ಕೂಡ ಹೇಳಿದ್ರು. ಎಸ್, ಆ ಸಮುದಾಯ ಕೂಡ ನಮ್ಮವನು, ಬಡವ್ರ ಮಕ್ಕಳು ಬೆಳೀಲಿ ಅನ್ನೋ ಒಂದು ಆ ಟ್ಯಾಗ್ಲೈನ್ ಇದೆಯಲ್ಲ, ಇವತ್ತು ಇವತ್ತು ಧನಂಜಯನ ಎಲ್ಲೋ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದೆ.
ಭಾವನೆಗಳು ಬಂದ್ಬಿಡ್ತದೆ.
ನಾನು ಹೇಳಿದೆ ನಿಮಗೆ ಸ್ವಪ್ರತಿಮೆಯಿಂದ ಬಂದಂಥವ್ರು ಡಾಲಿ ಧನಂಜಯ ಬಗ್ಗೆ ಒಳ್ಳೆ ಇಮೇಜ್ ಕೂಡ ಇರ್ತಕ್ಕಂಥ, ಬೇರೆ ನಟರುಗಳೆಲ್ಲ ಒಂದು ಡಾಲಿ ಧನಂಜಯ ಅಂತ ಹೇಳಿದ್ರೆ ಒಂದಷ್ಟು ಅಂತಃಕರಣ ಇರ್ತಕ್ಕಂಥವ್ರು, ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥದ್ದು, ಒಂದಷ್ಟು ಸೆಕ್ಯುಲರ್ ಇರ್ತಕ್ಕಂಥ ನಮ್ಮ ಮಾತು ಇರ್ತಕ್ಕಂಥದ್ದು. ಒಂದು ವೇಳೆ ಎಲ್ಲವೂ ಅಂದುಕೊಂಡಂತೆ ಆದರೆ ಗಾಳಿ ಇವತ್ತು ಗಾಳಿ ಚರ್ಚೆ ಆಗಿರ್ಬೋದು, ಯಾರಿಗೊತ್ತು ನಾಳೆ ಡಿ ಕೆ ಶಿವಕುಮಾರ್ ಅಂತವ್ರು ಇಂಥವ್ರನ್ನ ಕ್ಯಾಚ್ ಮಾಡ್ತಾರೆ.
ನಾಳೆ ನಿಜ ಆಗ್ಬೋದು.
D K Shivakumar is one of the very strategic politician.
Strategies, good strategies. So pulse ತಿಳ್ಕೊಳ್ಳೋದಕ್ಕೆ ಇದೊಂದು ಬಿಟ್ಟಿದ್ರು ಬಿಟ್ಟಿರ್ಬೋದು ರೆಸ್ಪಾನ್ಸ್ ನೋಡ್ಲಿಕ್ಕೆ.
ಅವರು ಪಲ್ಸ್ ಪಲ್ಸ್ ತಿಳ್ಕೊಂಡು ಡಾಲಿ ನೀನು ಇಲ್ಲಯ್ಯ ನಾನು ಇದೀವಿ ಅಂದರೆ ಆಯಿತು. ಆದರೆ ಡಾಲಿ ಧನಂಜಯ ನಿಂತರೆ ಅಲ್ಲಿ ಇರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಮತಗಳು ಅಸ್ಮಿತೆ ಬರ್ತಾಗ ನಮ್ಮವನು ಹುಡುಗ ಪಾಪ ಬೆಳಿಲಿ, ಬಡವ್ರ ಮಗ ಬೆಳಿಲಿ ಅಂತ. ಯಾಕಂದರೆ ಅವರು ಹಾಸನ ಜಿಲ್ಲೆಯವರು, ಪ್ರತಾಪ್ ಸಿಂಹ ಕೂಡ ಮೈಸೂರಿನವರಲ್ಲ, ಲೋಕಲ್ ಈಸಿ ಹಾಸನ ಡಿಸ್ಟಿಕ್ನವರು, ಇವರು ಹಾಸನ ಜಿಲ್ಲೆಯವರು. ಹಾಗಾಗಿ ಅಂಥ ಸಂದರ್ಭ ಅಂದರೆ ಡಾಲಿ ಧನಂಜಯಗೆ ಅವಕಾಶಗಳು ಜಾಸ್ತಿ ಅಂತೆಲ್ಲ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಒ ಬಿ ಸಿ ಮತಗಳು, ಅಲ್ಪಸಂಖ್ಯಾತ ಮತಗಳು, ಇತರೆ ಮತಗಳು, ಮತ್ತು ಮುಖ್ಯಮಂತ್ರಿ ಕ್ಷೇತ್ರ ಆಗಿರ್ತಕ್ಕಂಥದ್ದು, ಮತ್ತು ಡಾಲಿ ಧನಂಜಯ ತನ್ನದೇ ಆದ ಒಂದು ಪ್ರೇಕ್ಷಕ ವಲಯ ಇರ್ತಕ್ಕಂಥದ್ದು, ವರ್ಚಸ್ಸು ಇರ್ತಕ್ಕಂಥದ್ದು, ಮತ್ತು ಆಮೇಲೆ ಸಾಮಾನ್ಯ ಡಾಲಿ ಧನಂಜಯ ನಿಂತಿದ್ದಾರೆ ಅಂತೇಳಿ ಭಾಳಷ್ಟು ನಾಯಕ ನಟರುಗಳು ಅವ್ರ ಪರವಾಗಿ ನಿಲ್ತಾರೆ, ಫಂಡಿಂಗು ಕೂಡ ಆಗುತ್ತೆ, ಅಲ್ಲಿರ್ತಕ್ಕಂಥ ಸ್ಥಳೀಯ ಮಠಗಳು ಕೂಡ ಅವರಿಗೆ ಸಹಕಾರ ಸಹಕಾರವನ್ನು ಕೊಡ್ತಾರೆ.
ವರ್ಚಸ್ ದರ್ಶನ್ ಅಂತ ಅವ್ರು ಪ್ರಚಾರಕ್ಕೆ ಹೋಗ್ತಾರೆ, ಆಪ್ತರಿದ್ದಾರೆ.
ಒಂದು ವೇಳೆ ಇಂಥ ಚರ್ಚೆ ಈಗಷ್ಟೇ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಬಟ್ ನಾವು ಕಾಂಗ್ರೆಸ್ನ ಮೂಲಗಳಿಂದ ಚೆಕ್ ಮಾಡಿದ್ವಿ, ಡಿ ಕೆ ಶಿವಕುಮಾರಿಂದ ನಾನು ಬೆಳಗ್ಗೆನೇ ಎರಡು ಸರಿ ಕಾಲ್ ಮಾಡೋರು ಸಂಬಂಧಪಟ್ಟವ್ರಿಗೆ ಕಾಲ್ ಮಾಡಿದ್ವಿ, ಇಲ್ಲ ನಮಗೆ ಈ ವಾರಿಗೂ ಚರ್ಚೆ ಅಲ್ಲ, ಇದು ಮೀಡಿಯಾದಿಂದ ಸುದ್ದಿ ಹಬ್ಬಿದೆ, ರಾಜಕಾರಣ ಏನು ಮಾಡೋಕ್ಕಾಗಲ್ಲ. ಈಗ ಸುದ್ದಿ ಹಬ್ಬಿರೋದೇ ಕೂಡ ಎಲ್ಲ ಒಂದು ಕಡೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅಂತರೋ ಅಥವಾ ಸಿದ್ದರಾಮಯ್ಯ ಅಂತರೋ ಎಸ್ ಯಾಕೆ ಇವ್ರನ್ನ ನಿಲ್ಲಿಸಬಾರಂತ ಮನಸ್ಸು ಬಂದು ಡಾಲಿ ಧನಂಜಯರನ್ನು ಕನ್ವಿನ್ಸ್ ಮಾಡಿ ಅವ್ರು ಒಪ್ಪಿ ನಿಂತರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಮತ್ತೆ ಮತ್ತೆ ರೀಸೆಂಟ್ ಹಿಸ್ಟ್ರಿ ಇದೆಯಲ್ಲ ಈಗ ರಾಘವೇಂದ್ರ ನೋಡಿ, ಯಾರು ಸರ್ಪ್ರೈಸ್ಲಿ ಯಾರು ಎಕ್ಸ್ಪೆ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಪ್ರದೀಪ್ ಈಶ್ವರ್ ಅವರು ಅಂತ ದೈತ್ಯ ಸುಧಾಕರ್ ಅವರನ್ನ ಸೋಲಿಸ್ತಾರೆ ಅಂತ.
ಹೌದೌದೌದು
ಸೋಲಿಸ್ತಾರೆ ಅಂತ
So anything can be possible politics ಅಲ್ಲಿ
ಅದು ಆಗುತ್ತೆ.
ನೋಡಿ, ನಥಿಂಗ್ ಇಂಪಾಸಿಬಲ್.
ಜೊತೆಗೆ ನಿನ್ನೆ ಕೂಡ ಈಗ ನಾವು ಬಜೆಟ್ ಕಾಪಿಯನ್ನ ನೋಡಿದ್ರೆ ಅದರಲ್ಲಿ ಡಾಲಿ ಧನಂಜಯ ಬರೆದಿರ್ತಕ್ಕಂಥ ಪದಗಳನ್ನು ಕೂಡ ಮುಖ್ಯಮಂತ್ರಿಗಳೇ ಬಳಸ್ಕೊಂಡಿದ್ದಾರೆ, ಮಾಡ್ಕೊಂಡಿದ್ದಾರೆ.
ಬಳಸ್ಕೊಂಡಿದ್ರು. ಮತ್ತೆ ಅವ್ರನ್ನ ಲಿಡ್ಕರ್ ಅಂಬಾಸಿಡರ್ ಮಾಡ್ಕೊಂಡಿದ್ದಾರೆ ಸರ್ಕಾರದ ಸ್ವಾಮ್ಯದ ಏನೋ ಇದರಲ್ಲಿ
ಆಮೇಲೆ ನಿಮಗೆ ನೋಡಿ, ಅವ್ರಿಗೆ ಡಾಲಿ ಧನಂಜಯ ವಿಶೇಷವಾಗಿ ಅವ್ರ ಸಿನಿಮಾ ಸಿನಿಮಾ ಚೀಫ್ ಮಿನಿಸ್ಟರ್ ನೋಡ್ಕೊ ಬರ್ತಾರೆ, ಅವ್ರ ಆ್ಯಕ್ಟಿಂಗನ್ನು ಪ್ರಶಂಸೆ ಮಾಡ್ತಾರೆ.
ಬರ್ತಾರೆ.
ಜೊತೆಗೆ ನೀವು ಡಾಲಿ ಧನಂಜಯರು ಹಲವಾರು ವೇದಿಕೆಗಳಿಗೆ
ನೆಲ ಜಲ ಪ್ರಾದೇಶಿಕತೆ ಬಗ್ಗೆ ಹಲವಾರು ಇವರು ಪದೇ ಪದೇ ಧ್ವನಿಗಳನ್ನ ಎತ್ತುತ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು ಅಥವಾ ವೇದಿಕೆಗಳಿರ್ಬೋದು.
ನಿಮಗೆ ಇದೇ ತೇಜಸ್ವಿ ಸೂರ್ಯರನ್ನು ಕೂಡ ಅವರು ಟೀಕೆ ಮಾಡಿದ್ದಾರೆ.
ಕಾಂಗ್ರೆಸ್ಗೆ ಟೀಕೆ ಮಾಡಿದ್ದಾರೆ.
ಯಾವುದೋ ರಾಷ್ಟ್ರೀಯತೆ ಮತ್ತು ನೆಲ ಜಲ ವಿಚಾರ ಸಂಬಂಧಪಟ್ಟ ಕರ್ನಾಟಕದ ಅಸ್ಮಿತೆ ವಿಚಾರ ಬಂದಾಗ ನೇರವಾಗಿ ಅವರು ಟೀಕೆಯನ್ನು ಮಾಡಿದ್ದಾರೆ.
ಅಲ್ಲ, ಜೊತೆಗೆ ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಅವ್ರು ನಿಂತಿರೋದು, ಆ ಟ್ವೀಟ್ ಅನ್ನ ಮಾಡಿರುವಂತದ್ದು ಅದು ಕೂಡ ಸಾಕಷ್ಟು ಚರ್ಚೆಗೂ ಕೂಡ ಆ ಸಂದರ್ಭದಲ್ಲಿ ಗ್ರಾಸ ಆಗಿರುವಂಥದ್ದು.
ಎಕ್ಸಾಕ್ಟ್ಲಿ, ಲಾಂಗ್ ರನ್ ಅಲ್ಲಿ ಇತ್ತೇನೋ ಅದು ವಿಷನ್, ಬಟ್ ಬೇಗ ರೆಸ್ಪಾನ್ಸ್ ಆಗ್ತಿದೆ ಅನ್ನೋ ರೀತಿ ಕಾಣಿಸ್ತಾ ಇದೆ.
ಎಸ್,
ಸೊ ಒಟ್ಟಾರೆ ಆದರೆ ನಾವು ನೋಡ್ತಾ ಇದ್ರೆ ಈಗ ಚಿತ್ರರಂಗ ಮತ್ತೆ ರಾಜಕೀಯ ಎರಡೂ ಕೂಡ ಹೊರತಾಗಿರುವಂಥದ್ದಲ್ಲ, ಅದು ತುಂಬಾ ದೂರ
ಅಬ್ಸಲ್ಯೂಟ್
ಹೌದೌದು ಹೌದು.
ಇದಾವೆ ಅಂತ ಕೂಡ ಅಲ್ಲ. ಹೀಗಾಗಿ ಸಹಜವಾಗಿ ಇದು ಕೂಡ ಸಾಧ್ಯತೆಗಳು ಕಂಡು ಬರ್ತವೆ. ಆದ್ರೆ ಇಲ್ಲಿ ಕೊನೆಯದಾಗಿ ಒಂದು ಚಿಕ್ಕದಾಗಿ ಕಮೆಂಟ್ ಕೊಡೋದಾದ್ರೆ, ಪ್ರತಾಪ್ ಸಿಂಹ ಕೂಡ ಈಗ ಎರಡು ಸತತ ಎರಡು ಬಾರಿ ಸಂಸದರಾಗಿರುವಂಥವ್ರು, ಈ ಬಾರಿ ಅಂತವರು ಸಂಪೂರ್ಣವಾಗಿ ನಾವು ಏನೆಲ್ಲ ಕೆಲಸ ಮಾಡಿದ್ದೀನಿ ಅಂತ ರಿಪೋರ್ಟ್ ಕಾರ್ಡ್ ಅನ್ನ ಇಟ್ಕೊಂಡು ಅಲ್ಲಿ ನಿನ್ನೆ ಸತ್ತೂರು ಮಠಕ್ಕೆ ಹೋಗಿದ್ರು, ಸಿದ್ಧಗಂಗಾ ಮಠಕ್ಕೂ ಕೂಡ ಹೋಗಿದ್ರು, ಪ್ರತಿಯೊಬ್ಬರು ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ಮುಟ್ಟಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ.
ಎಕ್ಸಾಕ್ಟ್ಲಿ ರಿಪೋರ್ಟ್ ಕಾರ್ಡ್
ಹಾಗಿದ್ರೆ ಅವರ ಒಂದು ಪಾತ್ರ ಏನಾಗಿರುತ್ತೆ ಅಥವಾ ಅವರ ಒಂದು
ಇಲ್ಲಿ ಕೆಲ ಅವರ ಕೆಲಸದ ಬಗ್ಗೆ ಪಾಸಿಟಿವ್ ಫೀಡ್ಬ್ಯಾಕ್ ಇದೆ ಅನ್ನೋಂಥದ್ರಲ್ಲಿ ಎರಡನೇ ಮಾತಿಲ್ಲ. ಅಷ್ಟರ ಮಟ್ಟಿಗೆ ಅವ್ರು ಅವ್ರನ್ನ ಅವ್ರ ಮಾರ್ಕೆಟಿಂಗ್ ಕೂಡ ಮಾಡ್ಕೋತಾ ಇದ್ದಾರೆ ಮತ್ತು ಎಲ್ಲಾ ರೀತಿಯಲ್ಲ ಸ್ಕಿಲ್ ಅದನ್ನು ಕೂಡ ಮಾಡ್ಕೋತಾ ಇದ್ದಾರೆ.
ಇದರಲ್ಲಿ ಮಾರ್ಕೆಟಿಂಗ್ ಅನ್ನೋದು ಸ್ಕಿಲ್ಲು,
ಅದನ್ನ ವಿಸಿಬಲ್ ಆಗಿ ಮಾಡಿದಾರೆ ಕೂಡ ಮೆಟೀರಿಯಲೈಸ್ ಆಗಿ ಅನ್ನುವಂಥದ್ದು ಅವರ ವಿಶ್ವಾಸ, ಅದನ್ನ ನನ್ನ ಕೈ ಹಿಡಿಯುತ್ತೆ ಅಂತ. ಆದ್ರೆ ಆ ಕಾರಣಕ್ಕೇನೆ ಅಲ್ಲಿ ಅಭ್ಯರ್ಥಿಗಳನ್ನ ಯಾವ ರೀತಿ ಎಳೆದು ತೂಗಿ ಹಾಕಬೇಕು ಅನ್ನೋ ಲೆಕ್ಕಾಚಾರದ ಕಾಂಗ್ರೆಸ್ ಇರುವಂಥದ್ದು. ಆದ್ರೆ ಇವರು ನಿಂತಂತ ಸಂದರ್ಭದಲ್ಲಿ ಚಿದಾನಂದ್ ಹೇಳಿದಂತೆ ಅಷ್ಟು ಈಸಿ ಅಂತೂ ಇರ್ಲಿಕ್ಕಿಲ್ಲ, ಟಫ್ ಫೈಟ್ ಅಂತೂ ಮಂಡ್ಯ ರೀತಿನೇ ಆಗುತ್ತೆ.
ಟಫ್ ಫೈಟ್ ಇದೆ. ನಾವಾದ್ರೆ ಏನು ಯಾರು ಬಂದು ನಿಂತರು ಪ್ರತಾಪ್ ಸಿಂಹನೇ ಗೆಲ್ತಾರೆ ಅನ್ನೋಕ್ಕೆ ನಾವು ಮ್ಯಾಂಡೇಟ್ ಮಾಡೋದಲ್ಲ, ಅಲ್ಲಿನ ಜನ ಮತದಾರರು, ಮತದಾರ ಯಾವಾಗ ಬೇಕಾದ್ರೆ ಬದಲಾಯಿಸ್ತಾರೆ.
ಎಕ್ಸಾಕ್ಟ್ಲಿ. ಮತ್ತೆ ಕೊಡಗಲ್ಲಿ ಸ್ವಲ್ಪ ವಿರೋಧ ಇದೆ ಅವ್ರದ್ದೇ ನಾಯಕರುಗಳಿಂದ, ಸ್ಥಳೀಯ ನಾಯಕರುಗಳನ್ನ ಮ್ಯಾನೇಜ್ ಮಾಡಿಲ್ಲ ಅಂತ. ಮತ್ತೆ ಈ ಸಲ ಇಬ್ಬರು ಕಾಂಗ್ರೆಸ್ ಶಾಸಕರೇ ಇರೋದ್ರಿಂದ ಅಲ್ಲಿ ಲೀಡ್ ಕೂಡ ವ್ಯತ್ಯಾಸ ಆಗುವಂತ ಚಾನ್ಸಸ್ ಕೂಡ ಇದಾವೆ.
ಖಂಡಿತವಾಗಿಯೂ ಖಂಡಿತವಾಗಿದ್ದು. ಸೊ ಇವತ್ತಿನ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಮಧು ಮತ್ತು ಚಿದಾನಂದ ಪಟೇಲ್ ಇಬ್ಬರು ಕೂಡ ಧನ್ಯವಾದಗಳು. ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದ, ನಮ್ಮ ಜೊತೆಯಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿದ್ರಿ. ಪ್ರತಿದಿನ ಇದೇ ರೀತಿಯಾಗಿ ನಮ್ಮ ಜೊತೆಯಲ್ಲಿ ಭಾಗವಹಿಸ್ತಾ ಇರಿ, ನೋಡ್ತೀರಿ News eighteen Kannada.